ಸೀಬುಗಳನ್ನು ನೆಟ್ಟು ಬಿಡೋದು ಸರ್.
ಈಗ ನಿರ್ಶಿಷ್ಯಾಗ ಮಾಡ್ಯಾರ.
Yes sir.
ನಾವು ಅವ್ರು ನಿರ್ಶಿಷ್ಯ ಮಾಡ್ಬೇಕಾರ ನಮ್ಮ ಎಲೆಬಳ್ಳಿ ತೋಟ ನೋಡ್ಕೊಂಡು ಹೋಗಿ ನಿರ್ಶಿಷ್ಯ ಮಾಡಿದ್ರು.
ಹಾಂ ಸರ್.
ಇದೇ ತೋಟ ನೋಡಕ್ ವಿನಾಯಕ್ ರೆಡ್ಡಿ ಅಂತಿದ್ದ ನಮ್ಮ ಹಾರ್ಟಿಕಲ್ಚರ್ನಾಗ.
ಹಾಂ ಸರ್. ಹಾಂ.
ಆತ್ ನಿರ್ಶಿಷ್ಯ ಫಾರ್ಮ್ ಇಂಚ ಇದು ಇದ್ದ ಆತ ಉಸ್ತುವಾರಿ.
ಹಾಂ. ಹಾಂ.
ಆತ್ ಮೊದಲ ನಮ್ದು ಇದು ನಮ್ಮ ಬಳ್ಳಿ ಎಲೆಬಳ್ಳಿ ತೋಟ ನೋಡಕ್ ಬಂದ, ಹೆಂಗ್ ಎಲೆಬಳ್ಳಿ ಹಿಂಗೆ ಅಂತ ಹೇಳಿ ಬಂದಾಗ ಆತ ಏನ್ ಮಾಡಿದ, ಇದ್ರ ಬಗ್ಗೆ ನಾನು ಮಾಡ್ಬೇಕಾಯ್ತ್ರಿ ಅಲ್ಲಿ ನಮ್ಮ ಫಾರ್ಮ್ನಾಗ ಅಂತ ಹೇಳಿ ಇದನ್ನ ಮಾಡ್ಕೊಂಡ.
ಹಾಂ. ಹಾಂ.
ಒಳ್ಳೆ ಆತ ಏನೋ ಚಿಕ್ಕೋಡಿ ಹೇಳಿದ್ರಂತ.
ಹಾಂ.
ಅಲ್ಲಿ ಏನ್ ಮಾಡ್ರ, ಪಾಲಿ ಹೌಸ್ನ್ಯಾಗ ಅವ್ರ ಪಾಲಿ ಹೌಸ್ನ್ಯಾಗ ಬೆಳೆಸ್ಯಾರ.
ಹಾಂ ಸರ್.
ಈಗ ನೀವೇನು ಈ ಗೊಬ್ಬರ ಇದು ತಿಂದ್ಬಿಡ್ತೇನೆ ಮುಂಡ ಅರ್ಧ ಗೊಬ್ಬರ ಮುಂಡ ತಿಂತೈತಿ, ಅರ್ಧ ಗೊಬ್ಬರದಾಗ ಇದು ಬೆಳಿತೈತಿ.
ಮುಂಡ ತಿಂದು ಹಾಂ.
ಅದನ್ನ ಮಾಡೋದಕ್ಕಿಂತ ನೀವು ಪಾಲಿ ಹೌಸ್ನ್ಯಾಗ ಮಾಡಿದ ನಂತರ ಆ ಇಮ್ಯುನಿಟಿಗೆ ಜಾಸ್ತಿ ದಳ ಬರುತ್ತಾ, ಆಮೇಲೆ ನಿಮಗೆ ಹಾಕಿದ ಗೊಬ್ಬರ ನೇರವಾಗಿ ಇದಕ್ಕೆ ಹೋಗುತ್ತೆ.
ಹಾಂ. ಆಮೇಲೆ ನಾಟಿ ಮಾಡಿದ ಒಂದೇ ವರ್ಷದಾಗ 6, ಇದಾದ್ರೆ 3 ವರ್ಷಕ್ಕೆ ಬರುತ್ತೆ.
ಹೌದು, ನಾಟಿ ಮಾಡಿ ಒಂದೇ ವರ್ಷದಾಗ ಬರುತ್ತೆ ಅದಕ್ಕೆ. ಇಲ್ಲ ಇಲ್ಲ, ಇದಾದ್ರೆ ಒಂದ್ ವರ್ಷಕ್ಕೆ ಬರುತ್ತೆ.
ಇದು ಒಂದು ವರ್ಷಕ್ಕೆ ಬರುತ್ತೆ.
ಒಂದ್ ವರ್ಷಕ್ಕೆ ಬರುತ್ತೆ.
ಅದು ಸರ್?
ಅದು ಒಂದ್ ವರ್ಷಕ್ಕೆ ಬರ್ತಂದ್ರೆ ಇಳುವರಿ ಜಾಸ್ತಿ ಬರ್ತದೆ, ಇದು ಇಳುವರಿ ಕಡಿಮೆ ಇರುತ್ತೆ.
ಹಾಂ ಸರ್. ಕಡಿಮೆ ಬರುತ್ತೆ.
ಹಿಂಗೆ ಈಗ ನಾವು ಮೂರನೇ ವರ್ಷದ್ದು ಇದು ಬಳ್ಳಿ
ಓ, ಇದು 3ನೇ ವರ್ಷ.
ಏನ್ರಿ, ಇದು ಮೂರನೇ ವರ್ಷದ್ದು, ಅದು ಎರಡನೇ ವರ್ಷದ್ದು ಅಂಬಾಡಿ ಏನ್.
ಇದು ಅಂಬಾಡಿಯಲ್ಲಿ ಸರ್. ಹಾಂ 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 ಸರ್. ಹಂಗಂದ್ರೆ ಇಸ್ರೇಲ್ ಮಾಡಲ್ ಬೆಸ್ಟ್ ಅಂತೆ ಇದು?
ಹೌದು, ಇಸ್ರೇಲ್ ಮಾಡಲ್ಲ ಚಲೋ.
ಹಾಂ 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 ಅಂತ.
ಈ ಮುಂಡ ಏನಾಗುತ್ತ, ಮೊದಲೆಲ್ಲ ಇದಕ್ಕೆ ಅದು ಬಸವಣ್ಣ ಹುಳ ಅಂತ ಬರ್ತಾ, ಅದು ಹರಿದಾಗ್ಬಿಟ್ರೆ ಅದು ಮುಂಡು ತಡೆಯಂಗಿಲ್ಲ ಏನ್.
ಹಾಂ ಸರ್. ಓ,
ಹಂಗಾಗಿ ಆ ಮುಂಡು ಹೋಗತ್ತೆ. ಇಲ್ಲಂದ್ರೆ ನಮ್ಮಲ್ಲಿ 20-25 ವರ್ಷದ ಬಳ್ಳಿ ಮೊದ್ಲಾಗಿದ್ವು.
ಹ್ಞೂ.
ಈ ಡ್ರಿಪ್ ಟೇಕ್ ಅಂತ ಮಾಡಿದ್ವಿ.
ಡ್ರಿಪ್ ಟೇಕ್.
ಡ್ರಿಪ್ ಟೇಕ್ ಅಂದ್ರೆ, ಡ್ರಿಪ್ ಟೇಕ್ ಅಂದ್ರೆ ಇದು ಹೆಂಗಾಗತ್ತಂದ್ರ ಆ ಡ್ರಿಪ್ ಇಂದು ಹನಿ ಹನಿ ಬೀಳುತ್ತಾ.
ಹಾಂ ಸರ್. ಹಾಂ ಹಾಂ.
ಇದು ಧಾರಾಳವಾಗಿ ಈಗ ನಿಮ್ಗೆ ಚಾಲು ಇರುತ್ತೆ.
ಹೌದು, ಮಳೆ ಬಂದ ರೀತಿ ಬರುತ್ತೆ ಸರ್.
ಈಗ ನಿಮ್ಗೆ ಬಂದ್ ಮಾಡಿದ್ದೀನಿ ನಗರ, ನೀರು ಜಾಸ್ತಿ ಆಗೈತೆ ಅಂತ ಬಂದ್ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ. ಅದ ಹೌದು ಸರ್. ಹಾಂ ಸರ್.
ಆ ಕಡೆ ಮ್ಯಾಕ್ತಿದೆ ಒಂಥರ ಈ ಇದಾಕೈತಿ, ನೀರು ಫ್ರೆಶ್ ಸ್ಪ್ರೆಡ್ ಆಗುತ್ತಾ.
ಹಾಂ ಸರ್, ಮಳೆ ಬಂದ ರೀತಿ ಬರುತ್ತೆ. ಹ್ಞೂ ಹ್ಞೂ
ಸ್ಪ್ರೆಡ್ ಆಗಿ ಈಗ ಮಳೆ ಬರೋ ಮೂಮೆಂಟ್ ಇರೋದ್ರ ಸಲುವಾಗಿ ನಾನು 1 ತಾಸು 2 ತಾಸು ಎಷ್ಟೇ ಇಡ್ತೀವಿ.
ಹ್ಞೂ ಸರ್.
ಹೆಚ್ಚಿಗೆ ಇಟ್ಟಿನಿ ಅಂತಂದ್ರೆ ಮತ್ತೆ ಮಳೆನೂ ಬರ್ತಾ ಇದನ್ನು ಜಾಸ್ತಿ ಇದಾಗುತ್ತೆ ಅಂತ ಹೇಳಿ.
ಹ್ಞೂ
ಏನ್ ಹಿಂದ ಯಜಮಾನ್ರು ಹೇಳ್ತಿದ್ರು, ಏ ಒಂದ್ ಕಾಯಿಸ್ಕೊಂಡ್ ಚಟ್ಟಿ ಮಾರಿದ್ ಮಿಸ್ ಮೇಲೆ ಕೈ ಹಾಕಂತ ಹೇಳಿ ಈ ಇದ್ರದ್ದೊಂದು ನಾಣ್ಣುಡಿ ಐತಿ.
ಹ್ಞೂ ಸರ್ ಹೇಳ್ರಿ ಸರ್, ಏನಂತ ಸರ್?
ಅದು ಕಾಯಿಸ್ಕೊಂಡ್ ಚಟ್ಟಿ ಮಾರಿದ್ರ ಆ ಮಿಸಿ ಮೇಲೆ ಕೈ ಹಾಕಂತೇಳಿ ಯಜಮಾನ್ರು ಹೇಳ್ತಿದ್ರು.
ಹಾಂ
ಮಾರ್ಕೆಟ್ನಾಗ ಇಲ್ಲಿವರೆಗೆ ಏನ್ ಬಿಡ್ರಿ, ಒಂದು ಪೆಂಡ್ ಎಲಿಗೆ 12,000 ರಿಂದ 13,000 ಇತ್ತು.
ಹ್ಞೂ. 12ರಿಂದ 13 ಸಾವಿರ.
13,000.
ಹ್ಞೂ.
ಆಮೇಲೆ ನಮ್ದು ಒಂದು ಅರ್ಧ ಎಕರೆ ಇದೆ ಕರೆಬಳ್ಳಿ.
ಅರ್ಧ ಎಕರೆ.
ಅರ್ಧ ಎಕರೆದಾಗ ಒಂದು 20 ಮುಂಡಿ, 15ರಿಂದ 20 ಮುಂಡಿಗೆ ಆಗತ್ತ.
ಹಾಂ ಹಾಂ.
ಅಂದ್ರೆ ಏನು 10 ಪೆಂಡೆ ಆಗತ್ತ. 10 ಪೆಂಡೆ ಆದ್ಮೇಲೆ 10-10 ಸಾವಿರ 1 ಲಕ್ಷ ರೂಪಾಯಿ ಲೆಕ್ಕ ಅದ.
1 ಲಕ್ಷ
ಇದು ಎಷ್ಟು ವರ್ಷ ಇದಕ್ಕೇನು ಟೈಮಿಂಗ್ ಇಲ್ಲ, ನೀವು 100 ವರ್ಷ ಬೇಕಾದ್ರೆ ಇಡ್ಬೋದು ಇದನ್ನ.
ಸರ್. ಎಲೆ ಬೆಳೆನ 100 ವರ್ಷವರೆಗೆ ಇರ್ಬೋದು ಸರ್.
ಹೌದು, ಇಡ್ಬೋದು. ಆದ್ರ
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಡಂಬ್ರಳ್ಳಿ ಗ್ರಾಮದಲ್ಲಿದ್ದೇನೆ. ಇದು ವಿಶೇಷ ಏನು ಹೇಳ್ಬೇಕಪ್ಪ ಅಂತಂದ್ರೆ ಎಲೆಬೆಳ್ಳೆ, ಇವುದು ಎಲೆಬೆಳ್ಳಿಗೆ ಫೇಮಸ್ ಆದಂಥ ಗ್ರಾಮ. ಮತ್ತು ಜೊತೆಗೆ ಇವು ಎಲೆಬೆಳ್ಳೆನ ಎಷ್ಟು ಒಂದು ಸಾರಿ ನಾಟಿ ಮಾಡಿದ್ರೆ ಎಷ್ಟು ವರ್ಷ ಬರುತ್ತೆ. ಆಮೇಲೆ ಇತ್ತೀಚೆಗೆ ನೋಡಿದ್ರೆ ಇಸ್ರೇಲ್ ಮಾದರಿಯಲ್ಲಿ ಬೆಳೆಯುವಂಥ ಎಲೆಬಳ್ಳಿ ತೋಟಗಳದಾವು. ಹಾಗೆ ಇವರು ಓಲ್ಡ್ ಮಾಡಲ್ ಟೈಪ್ ಅದಾವು. ಮತ್ತು ಇವ್ರು ಯಾವ ಥರ ಬೆಳಿತಾರ, ಇವ್ನ ಯಾವ ಮಾರ್ಕೆಟ್ ಮಾಡ್ತಾರ ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಹಾಗೆ ರೈತರ ಜೊತೆಗೆ ಅವ್ರು ಯಾವ ಥರ ಬೆಳಿತಾರ ಅಂತ ಕೇಳ್ಕೊಂತ. ನಮಸ್ತೆ ಅಣ್ಣಾರ, ನಿಮ್ಮ ಹೆಸರು? ನಿಮ್ಮ
ನಮಸ್ತೆ, ನನ್ನ ಹೆಸರು ರಾಮನಗೌಡ ನಂದಿನಗೌಡ್ರ ಅಂತೇಳಿ.
ಹಾಂ ಸರ್.
ನಾ ಡಂಬಳ್ಳಿ ಗ್ರಾಮದವನು. ಈ ಎಲೆಬಳ್ಳಿ ನಮ್ಮಲ್ಲಿ ಬೆಳೆಯಕತ್ತಿ ಈಗ 100 ವರ್ಷದ ಇತಿಹಾಸ ಇದೆ.
ಒಂದು 100 ವರ್ಷ ಸರ್.
100 ವರ್ಷ ಇತಿಹಾಸ. ಹಿಂದೆ ಯಜಮಾನರ ಕಾಲದಾಗಿಂದನ ಇದನ್ನ ಬೆಳಿತಾರ. ಹಂಗಂತ್ಕೊಂಡು ಮುಂದೆ ನಮ್ಮ ಡಂಬ್ರಳ್ಳಿ ಈಗ ಸದ್ಯ ಇಲ್ಲಿ ಒಂದು ಡಂಬ್ರಳ್ಳಿ ಒಂದು ಬಿಟ್ಟಂದ್ರ ಬೇರೆ ಊರು ಈಗ ಸದ್ಯ ಈಗ ಯಾರು ಮಾಡಲ್ಲ ಇಲ್ಲಿ ಎಲೆಬಳ್ಳಿ.
ಸರ್, ನಮ್ಮ ಜಿಲ್ಲೆಯಲ್ಲೇ?
ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಈ ಕಡೆಗೆ ಇದು ಕದ್ರಳ್ಳಿ ಮಾಡ್ತಾರ, ಆ ಕಡೆ ಯಲಬುರ್ಗ ತಾಲೂಕ್ ಬರ್ತಾ.
ಹಾಂ ಸರ್. ಹಾಂ, ನಮ್ಮ ತಾಲೂಕಿನ ಅಂದ್ರೆ ಹೆಚ್ಚು ಕಮ್ಮಿ
ನಮ್ಮ ತಾಲೂಕ್ನಾಗ ಇದು ಹೊಸಳ್ಳಿ ಒಂದ್ ಐತಿ ಏನ್ರಿ.
ಹಾಂ ಸರ್.
ಈಗ ಅಲ್ಲಲ್ಲಿ ಒಂದೊಂದೊಂದು ಮಾಡಾಕತ್ತಾರ. ಆದ್ರ ನಮ್ಮ ಡಂಬ್ರಳ್ಳಿ ಮಾತ್ರ ಸಮೃದ್ಧಿ ಇದನ್ನ ಮಾಡ್ತಾರೆ ಜಾಸ್ತಿ.
ಹಾಂ,
ಮನೆಗೊಂದು ತೋಟ ಅದಾವ ಇಲ್ಲಿ. ಏನ್ ಹೌದೌದು, ಎಷ್ಟು ಜನ ನೀರಾವರಿ ಅದಾವೋ ಅವ್ರೆಲ್ಲರೂ ತೋಟ ಅದಾವ.
ಮನೆಗೊಂದು ತೋಟ ಅದ ಸರ್. ಸರ್, ನಿರ್ವಹಣೆ ಮಾಡೋದು?
ನಿರ್ವಹಣೆ ಮಾಡಕ್ ನಮ್ಮಲ್ಲಿ ಲೇಬರ್ ಸಿಗ್ತಾರೆ ಇದಕ್ಕೆ ಈ ಕೆಲಸ ಮಾಡಕ್.
ಹಾಂ ಹಾಂ
ಯಾಕಂದ್ರೆ ನಮ್ಮ ಮೊದ್ಲಾಗ ಪುರಾತನ ಕಾಲದಾಗಿದ್ದಾನ ಇದನ್ನ ಮಾಡ್ಕೊಂತ ಬಂದಾರಲ್ಲ, ಹಂಗಾಗಿ ಬೇರೆ ಕೆಲ್ಸಕ್ಕಿಂತ ನಮ್ಗೆ ಎಲೆಬಳ್ಳಿ ತೋಟಕ್ಕೆ ಕೆಲ್ಸಕ್ಕೆ ಜಾಸ್ತಿ ಸಿಗ್ತಾರೆ ಇಲ್ಲಿ.
ಹಾಂ ಹಾಂ ಸರ್. ಓ, ಅಂದ್ರೆ ಸರ್ ಇದಕ್ಕೆ ಎಕ್ಸ್ಪೀರಿಯನ್ಸ್ ಬೇಕು.
ಎಕ್ಸ್ಪೀರಿಯನ್ಸ್ ಬೇಕ್ರಿ. ಎಕ್ಸ್ಪೀರಿಯನ್ಸ್ ಯಾಕಂದ್ರೆ ಇದಕ್ಕೆ ಎಲ್ಲರಿಗೂ ಮಾಡಕ್ ಬರಲ್ಲ ಇದು. ಯಾಕಂದ್ರೆ ಸೆಲ್ಕಿ ಗುದ್ಲಿ ಹಿಡ್ಕೊಂಡು ಕೆಲಸ ಮಾಡೋದಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಊರು ಸೂರಿ ಹಿಡ್ಕೊಂಡು ಕೆಲಸ ಮಾಡೋಂಥದ್ದು ಇದು.
ಉಗುರು ಚೂರಿ.
ಏನ್ರಿ ನಂಜಾಗಬಾರ್ದು ಒಂದೇದು.
ಹ್ಞೂ ಸರ್, ಅಂದ್ರೆ ನಂಜಾಗಬಾರ್ದು ಅನ್ನೋ ಉದ್ದೇಶ.
ಮತ್ತೆ ಇದನ್ನೆಲ್ಲ ಎಲೆಬಳ್ಳಿ ಕಟ್ಟೋದು. ಇದು ಒಂದ್ ತಿಂಗಳಿಗೆ ಒಂದ್ಸಲ ಎಲೆಬಳ್ಳಿ ಕಟ್ತೀವಿ.
ಹ್ಞೂ ಸರ್. ಸರ್, ಎಲೆ ಬಳ್ಳಿ ಕಟ್ಟೋದು ಅಂದ್ರೆ ಅದು ಹೆಂಗ?
ಆಮೇಲೆ ಇದನ್ನ ಈಗ ಇದು ಚಿಗುರು ಬಂದಿರುತ್ತೆ, ಇದು ಇಲ್ಲಿ ಐತಿ ನೋಡ್ರಿ ಇದು ಈಗ.
ಹಾಂ ಸರ್.
ಇದು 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 ಬೆಳಿತಾ ಇರ್ತ.
ಹಾಂ ಸರ್.
ಇದನ್ನ ಈಗ ನಾವು ಹಿಂಗ ಜೋಡಣೆ ಮಾಡ್ಕೊಂಡ್ ಕಟ್ಕೊಂತ ಹೋಗ್ಬೇಕು.
ಹಾಂ ಹಾಂ
ಕಟ್ಕೊಂತ ಹೋದಾಗ ಇದರ ಒಳಗ ಸಬ್ಬು ಇವು ಬರ್ತಾವಂತ ಸಬ್ಬು.
ಹಾಂ ಹಾಂ ಸರ್.
ಅವು ಬಂದಾಗ ಹೊಡೆದಾಗ ಇವೆಲ್ಲ ಅದಾವಲ್ಲ ನಮ್ಗ ಎಲ್ಲಿ ಇವ ಕಟಿಂಗ್ ಮಾಡವು ಏನ್ರಿ.
ಹಾಂ
ಇವು ಏನು ಕಟಿಂಗ್ ಮಾಡೋದಲ್ಲ ಇದು.
ಹಾಂ ಹಾಂ
ಇದು ಬೆಳವಣಿಗೆ ಕೊಟ್ಕೊಂತ ಏರ್ ಹೋಗುತ್ತ.
ಹಾಂ
ಈಗ ಏರ್ ಹೋದಾಗ ವರ್ಷಕ್ಕೆ ಒಂದ್ಸಲ ನಾವು ಒಂದ್ ತುದಿ ಕಟ್ ಮಾಡಿ ಕೆಳಗೆ ಹಾಕ್ಬಿಡ್ತೀವಿ.
ವಾಪಸ್ ಮೇಲಿಂದ ಕೆಳಗೆ ಹಾಕ್ಯಂತಾರೆ.
ಕೆಳಗೆ ಹಾಕ್ತಿವಿ.
ಹಾಂ ಹ್ಞೂ
ಆಮೇಲೆ ಇನ್ನೂ ಒಂದು, ಇದಕ್ಕ ಎಷ್ಟು ವರ್ಷ ಬೆಳಿತೀರ ಅಂತ ಹೇಳಿ ನೀವು ಇದನ್ನ ಮಾಡಿದ್ನಂದ್ರ ಇದು ಎಷ್ಟು ವರ್ಷ ಇದಕ್ಕೇನು ಟೈಮಿಂಗ್ ಇಲ್ಲ.
ಹ್ಞೂ ಸರ್,
ನೀವು 100 ವರ್ಷ ಬೇಕಾದ್ರೆ ಇಡ್ಬೋದು ಇದನ್ನ.
ಎಲೆ ಬೆಳೆನ 100 ವರ್ಷವರೆಗೆ ಇರ್ಬೋದು ಸರ್.
ಹೌದು ಇಡ್ಬೋದು. ಆದ್ರ ಈ ಇದೇನ್ ಹಾಕಿವಲ್ಲ ಕಂಬ, ಈ ನುಗ್ಗಿ ಚೊಗಚಿ ಹಾಕಿವಲ್ಲ, ಇದು ನುಗ್ಗಿ ಚೊಗಚಿ ಹೋಗುತ್ತಂತ ಆ ಬಳ್ಳಿ ಹೋಗುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಯಾಕಂದ್ರೆ ವರ್ಷಕ್ಕೊಂದ್ಸಲ ನಾವು ಇದನ್ನ ಭೂಮಿಯಾಗ ಅಗದು ಸುಳಿ ಮಾಡಿ ಇಟ್ಬಿಡ್ತೀವಿ. ಅದಕ್ಕೆ ಹೊಸ ಬಳ್ಳಿ ಅದು, ಮತ್ತೆ ಹಳೆ ಬಳ್ಳಿ ಅಂತ ಅದು ಪ್ರಶ್ನೆ ಇರೋದು.
ಹಾಂ ಹಾಂ
ಒಂದ್ ವರ್ಷ ಈ ಕಡೆಗೆ ಹಾಕಿದ್ರೆ ಒಂದ್ ವರ್ಷ ಆ ಕಡೆಗೆ ಹಾಕ್ತಿವಿ ಇದನ್ನ ತೆಗ್ ಕಡ್ದು.
ಹ್ಞೂ ಹಾಂ
ಆಮೇಲೆ ನಾವು ಇಲ್ಲಿವರೆಗಿನ ಅದನ್ನ ಇದನ್ನ ಒಟ್ಟು ಮಡ್ಚಿ ಮಲ್ಚಿಂಗ್ ಮಾಡಿ ಇದ್ರಾಗ ಇಟ್ಬಿಡ್ತೀವಿ ಅದನ್ನ.
ಹಾಂ
ಮತ್ತೆ ಅದು ಒಳ್ಳೆ ಹೊಸ ಚಿಗುರು ಬರ್ತದೆ.
ಚಿಗುರು ಬಂದ್ಬಿಡುತ್ತೆ ಸರ್. ಹಂಗಾಗಿ ಇದಕ್ಕೇನು ಆಯುಸ್ ಅನ್ನೋದು ಇಲ್ಲ ಇಲ್ಲ.
ಆಯುಷ್ ಇಲ್ಲ ಅದಕ್ಕೆ, ಆಯುಷ್ ಅನ್ನೋ ವಿಷಯನೇ ಇಲ್ಲ.
ಹ್ಞೂ, ಅದಕ್ಕೆ ಸಪೋರ್ಟ್, ಅದ್ರ ಸಪೋರ್ಟ್ ಇರೋ.
ಆಯುಷ್ ಎದಕ್ ಬರುತ್ತಂದ್ರ ಈ ಇಲ್ಲಿ ಸಪೋರ್ಟ್ಗೆ ಏನ್ ಮುಂಡ್ ಅದಾವಲ್ಲ, ಈ ಮುಂಡ್ ಹೋಗೋದಕ್ಕೆ ಅದು ಬಳ್ಳಿ ತೆಗಿತೀವಿ ಅಷ್ಟು.
ಹಾಂ ಸರ್. ಸರ್, ಈಗ ಹೊಸ್ದಾಗಿ ನಾಟಿ ಮಾಡ್ಬೇಕು ಅವ್ರಿಗೆ, ಇವನ್ನ ಸಾಲಿನ ಸಾಲು ಗಿಡದ ಯಾವ ಥರ ನಾಟಿ ಮಾಡ್ಬೇಕು ಸರ್?
ಈಗ ಏನ್ ಮಾಡ್ತಾರ್ರಿ, ಈಗ ಸಾಲಿಂದ ಸಾಲ 5 ಫೀಟ್, ಈಗ ಚೌರಸ್ 5-5 ಫೂಟ್ ಇದು ಒಟ್ಟು ಟೋಟಲಿ.
ಹ್ಞೂ ಸರ್. ಚೌರಸ್ 5 ಫುಟ್ ಸರ್. ಹಾಂ ಹಾಂ ಹಾಂ.
ಆಮೇಲೆ ಈಗ ಇದು ಒಂದು ಎಕರೆದಲ್ಲಿ ಒಂದು 18ರಿಂದ 20 ಸೀಡ್ ಕುಂದಿರುತ್ತೆ ಬಳ್ಳಿ.
15.
20 ಸೀಡ್ ಅಂತಂದ್ರೆ ಈಗ ಒಂದು ಸೀಡ್ ಇದು,
ಹಾಂ ಸರ್. ಇದು ಒಂದು ಸೀಡ್ ಸರ್.
ಒಂದು ಸೀಡು.
ಹಾಂ.
ಹಂಗ ಇದು ಇದ್ರಂತ 24 ಕಾಲೇ ಕುಂದಿರ್ತವೆ ಹಿಂಗ ಉದ್ದಕ.
24 ಕಲೆ ಸರ್. ಹಾಂ ಹಾಂ
ಆಮೇಲೆ ಹಂಗಾಗಿ ಇದಕ್ಕೆ 20 ಸೀಡ್ ಒಂದ್ ಎಕರೆ 40 ಗುಂಟೆಕ 20 ಸೀಡ್ ಹೊಲ ಆಗುತ್ತೆ.
ಹ್ಞೂ ಹಾಂ
ಏನ್ 5 5 5 ಚೌರಸ್ ಕುಂದಿರ್ತಲ್ಲ ಹಂಗಾಗಿ.
ಹಾಂ ಹಾಂ
ಮತ್ತೆ ಇದು ನಮ್ಮಲ್ಲಿ ಜಾಸ್ತಿ ಎಕ್ಸ್ಪೆನ್ಸ್ ಇರೋದಕ್ಕೆ ಇದನ್ನ ಜಾಸ್ತಿ ಇದ್ರ ಕಡೆಗೆ ಜಾಸ್ತಿ ಅಂದ್ರೆ ಬಾಳಿ ಬಿಟ್ಟಿರೋದು.
ಸರ್. ಇದನ್ನ ಎಕರೆಗಟ್ಟಲೆ ಮಾಡ್ಬೇಕಾ, ಗುಂಟೆಗಟ್ಟಲೆ ಮಾಡ್ಬೇಕಾ?
ಇದನ್ನ ಹೆಚ್ಚು ಆಕ್ಚುಲಿ ಹೇಳ್ಬೇಕಂತಂದ್ರೆ ಒಂದ್ ಎಕರೆಗಿಂತ ಜಾಸ್ತಿ ಮಾಡೋಕೆ ಭಾಳ ಕಷ್ಟ ಐತಿ.
ಹಾಂ ಹಾಂ
ಯಾಕಂದ್ರೆ ಲೇಬರ್ ಜಾಸ್ತಿ ಬೇಕು. ಈಗ ನೋಡಿ ನಮ್ಗೆ 7ರಿಂದ 8 ಜನ ಲೇಬರ್ ನಮಗ್ ಬೇಕು ಒಂದ್ಸಲ ಕಟಿಂಗ್ ಮಾಡಕ್ ಹೊತ್ತಿಗೆ ಬೇಕಾತಂದ್ರ.
ಹ್ಞೂ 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 ಹ್ಞೂ
ಹಂಗಾಗಿ ಬೇರೆ ತೋಟಕ್ಕೆ ಹೋಗಿರ್ತಾರೆ, ಅಲ್ಲೊಂದ್ 4 ದಿನ ಹೋಗ್ತಾರೆ, ಇಲ್ಲೊಂದ್ 4 ದಿನ ಬರ್ತಾರೆ, ಹಿಂಗೆಲ್ಲ ಇರ್ತಾರೆ. ನಮ್ಮೂರಾಗ ಬಹುತೇಕ ಆಗಿನ ಇಲ್ಲೊಂದು 100-150 ಜನ ಲೇಬರ್ಸ್ ಅದಾರ ಇದನ್ನ ಕೆಲಸ ಮಾಡೋರು.
ಹಾಂ.
ಅವ್ರು ಬಂದಾಗ ಗುತ್ತಿಗೆ ಕೆಲಸ ಮಾಡಿ ಹೋಗ್ಬಿಡ್ತಾರ.
ಓ
ಆಮೇಲೆ ಬಳಿ ಎಲ್ಲಿ ಬಳ್ಳಿ ಕೊಯ್ಯಾಗನು ಅದ್ರಂತ ಗುತ್ತಿಗೆ ಕೆಲಸದ ಮೇಲೆ ಮಾಡಿಬಿಡ್ತಾರೆ. ಹಂಗಾಗಿ ನಮ್ಗೇನ್ ತೊಂದರೆ ಆಗಲ್ಲ.
ಹ್ಞೂ ಸರ್, ಎಲ್ಲಿ ಕಟಾವು ಮಾಡೋದು?
ಇದೇನಂದ್ರೆ 3-4 ಎಲೆ ಕಟಾವು ಮಾಡೋದು ನಾವು ಇದನ್ನ 20 ದಿವ್ಸಕ್ಕೊಂದ್ಸಲ ಮಾಡ್ತೀವಿ.
20 ದಿವ್ಸಕ್ಕೊಂದು ಅಂದ್ರೆ ಒಂದು ತಿಂಗಳಿಗೆ ಒಂದೇ ಸರ್?
20 ದಿವ್ಸಕ್ಕೊಂದ್ಸಲ, ಒಂದ್ ತಿಂಗಳಿಗೆ ಒಂದ್ಸಲ.
ಹಾಂ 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 ಸರ್.
ಇದನ್ನ ಕರಿಬಳ್ಳಿ ಆ ಕಡೆ ಅಂಬಡಿ ಐತಿ, ಅದನ್ನ ನಾವು 20 ದಿವ್ಸಕ್ಕೆ ಒಂದ್ಸಲ ಕಟಿಂಗ್ ಮಾಡ್ಬೇಕು.
ಅದು 20 ದಿವ್ಸ ಸರ್.
ಹೌದು, ಇದು ಒಂದ್ ತಿಂಗಳಾಗತ್ತಾ, ಅದು 20 ದಿವ್ಸದಾಗ ಕಟಾವು.
ಇದು ಸರ್? ಹೋ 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 ಹೋ.
ಇದು ಒಂದ್ ಸ್ವಲ್ಪ ಒಂದು 10 ದಿವ್ಸ ಲೇಟಾಗಿ ಬರ್ತಾ, ಅದೊಂದು 10 ದಿವ್ಸ ಮೊದಲು ಬರ್ತಾ.
ಹ್ಞೂ ಸರ್, ಒಮ್ಮೆ ಕಟಾವು ಮಾಡೋದ?
ತಿಂಗಳಿಗೆ ಒಂದ್ಸಲ.
ಹಾಂ ಸರ್.
ಅಂದ್ರೆ ಈ ಕಡೆಯಿಂದ ನಾವು ಕೊಯ್ಕೊಂತ ಹೋದ್ನಂದ್ರ ಆ ಕಡೆಗೆ ಹೋದ್ಲಿ 8 ದಿನ ಆಗತ್ತೆ.
ಹಾಂ. ಹೋ, ಒಂದು ತಿಂಗಳು ಅಂದ್ರೆ ಇಲ್ಲೇ ಇರುತ್ತೆ ಸರ್. ಹಾಂ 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 ಹಾಂ
ಹಿಂಗ ಮತ್ತೆ ನಾವು ಕೊಯ್ಕೊಂತ ಹೋದಾಗ ಮತ್ತೆ ಹಿಂದ್ ರೊಟೇಷನ್ ಬಂದ್ಬಿಡ್ತೀವಿ. ಈಗ ನಾವು ನಿನ್ನೆ ಕೊಯ್ಯೋದು ಮುಗ್ದೈತಿ, ಈ ಹೊಲ್ದಾಗ ನಿನ್ನೆ ಕೊಯ್ಯೋದು ಮುಗ್ದೈತಿ.
ಹಾಂ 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 ಹಾಂ.
ಈಗಲೇ 15 ದಿವಸ ಆಯ್ತು ಈ ಕಡೆ ಕೊಯ್ದಿದ್ದು.
ಮತ್ತೆ ರೆಡಿ ಐತೆ ಸರ್ ಈಗ.
ರೆಡಿ ಆಗೈತಿ.
ಹಾಂ
ಇನ್ನೊಂದು 15 ದಿನದಾಗ ಇದನ್ನ ಕೊಯ್ಬೇಕು.
ಹಾಂ ಸರ್. ಸೊ ಮಾರ್ಕೆಟ್ನಾಗ ಹೆಂಗೈತೆ ಸರ್?
ಮಾರ್ಕೆಟ್ನಾಗ ಇಲ್ಲಿವರೆಗೆ ಏನ್ ಬಿಡ್ರಿ, ಒಂದು ಪೆಂಡ್ ಎಲ್ಲಿಗೆ 12,000 ರಿಂದ 13,000 ಇತ್ತು.
ಹ್ಞೂ 12ರಿಂದ 13,000.
13,000.
ಹ್ಞೂ
ಆಮೇಲೆ ನಮ್ದು ಒಂದು ಅರ್ಧ ಎಕರೆ ಇದೆ ಕರೆಬಳ್ಳಿ.
ಅರ್ಧ ಎಕರೆ.
ಅರ್ಧ ಎಕರೆದಾಗ ಒಂದು 20 ಮುಂಡಿ, 15ರಿಂದ 20 ಮುಂಡಿಗೆ ಆಗತ್ತ.
ಹಾಂ ಹಾಂ.
ಅಂದ್ರೆ ಏನು 10 ಪೆಂಡೆ ಆಗತ್ತ. 10 ಪೆಂಡೆ ಆದ್ಮೇಲೆ 10-10 ಸಾವಿರ 1 ಲಕ್ಷ ರೂಪಾಯಿ ಲೆಕ್ಕ ಅದ.
1 ಲಕ್ಷ ಒಂದು ಸರಿ ಕಟಾವು ಮಾಡೋದು.
ಅದ್ರ ಲೇಬರ್ ಒಂದ್ಸಲ ಕಟಾವು ಮಾಡಿದ್ರೆ ಆ ರೇಟ್ ಇದ್ದಾಗ.
ಹಾಂ ಹಾಂ
ಈಗ ಒಂದ್ ತಿಂಗಳಿಂದ ರೇಟ್ ಕಡಿಮೆ ಆಗೈತಿ. ಅದು ಹೆಂಗ್ ಕಡಿಮೆ ಆಗೈತಿ ಅಂದ್ರ ಸ್ವಲ್ಪ ಈಗೆಲ್ಲ ಪೂಜೆ ಪುನಸ್ಕಾರ ಕಡಿಮೆ ಇದ್ವು, ಸ್ವಲ್ಪ ಅದೇನೋ ಬೈಪಾಸ್ ಬಂದೈತೆ ಅಂತ ತಿಳ್ಕೊಂಡು ಈಗ ಒಂದ್ ಸ್ವಲ್ಪ ಇಲ್ಲಿ ಮಾರ್ಕೆಟ್ ಡಿಮ್ ಆಗೈತಿ.
ಹಾಂ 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 ಹಾಂ
ಹಂಗಾಗಿ ಈಗ ಸದ್ಯ 5,000 6,000 ರೂಪಾಯಿ ಒಂದು ಪೆಂಡೆ ಹಾಕವು.
ಹಾಂ ಹಾಂ
ಏನ್ ಮೊದ್ಲು 10,000 12,000 ಒಂದು ಪೆಂಡೆ ಹಾಕಿದ್ವು.
ಹಾಂ ಸರ್, ಇದು ನಮ್ಗೆ ಕಡಿಮೆ ಅಂದ್ರೆ ಎಷ್ಟು ಕಡಿಮೆ ಬಂದ್ರೆ ಲಾಸ್ ಆಗುತ್ತೆ ರೈತರಿಗೆ?
ಈಗ ಇದು ಲಾಸ್ ಲಾಭನ ಪ್ರಶ್ನೆ ಬರಲ್ರಿ. ಇದು ಹೆಂಗಂತ ಕೇಳ್ರಿ, ಇದು ಒಂದ್ಸಲ ಹಾಕಿದ್ದು ಕಂಟಿನ್ಯೂ ಇರ್ತ.
ಹಾಂ ಹಾಂ
ನಮಗೆ ಲಾಸ್ ಅನ್ನೋದೇನಂದ್ರ ನಮಗ್ ಮನಸ್ಸಿನ ನೋವಾಗತ್ತ ಕಡಿಮೆ ಅದ ಹೊರ್ತು ಇದರಿಂದ ಲಾಸ್ ಅನ್ನೋದು ಶಬ್ದ ಇಲ್ಲ. ಹಿಂದ ಯಜಮಾನ್ರು ಹೇಳ್ತಿದ್ರು, ಏ ಒಂದ್ ಕಾಸ್ಕೊಂದ್ ಚಡ್ಡಿ ಮಾರಿದ್ ಮಿಸ್ ಮೇಲೆ ಕೈ ಹಾಕಂತ ಹೇಳಿ ಈ ಇದ್ರದ್ದೊಂದು ನಾಣ್ಣುಡಿ ಐತಿ.
ಹಾಂ ಸರ್ ಹೇಳ್ರಿ ಸರ್, ಏನೊಂದು ಸರ್.
ಅದು ಕಾಸ್ಕೊಂದ್ ಚಡ್ಡಿ ಮಾರಿದ್ರ ಆ ಮಿಸಿ ಮೇಲೆ ಕೈ ಹಾಕಂತೇಳಿ ಯಜಮಾನ್ರು ಹೇಳ್ತಿದ್ರು.
ಹಾಂ ಕಾಸಿಗೊಂದು ಚಟ್ಟಿ ಮಾರಿದ್ರೆ ಮೀಸಿ ಮೇಲೆ ಕೈ ಹಾಕ.
ಒಂದ್ ಚಟ್ಟಿ ಕೈ ಹಾಕ ಅಂತ ಅಂದ್ರೇನು, ಇದು ಯಾವತ್ತ ದುಡ್ಡು ಹಾಕ್ಬೇಕು ಅದಕ್ಕೆ ಇದು ಹಾಕ್ಬೇಕು ಅನ್ನೋಂಥದ್ದು ಏನಿಲ್ಲ.
ಹ್ಮ್
ನಾವು ಈಗ ಕಾಮನ್ ಆಗಿ ಬೆಳೆದ್ ಬಿಟ್ಟಿರ್ತೀವಿ, ಅದು ಕಾಮನ್ ಬೆಳೆದಿನ ಇರ್ತದೆ.
ಹ್ಮ್ ಹ್ಮ್
ಒಂದು ಇವತ್ತು ನಮ್ಗೆ ರೇಟ್ ಸಿಕ್ಕಿಲ್ಲ ಅಂದ್ರೆ ಮತ್ತೊಂದು ಸ್ವಲ್ಪ ರೇಟ್ ಸಿಗುತ್ತೆ.
ಹ್ಮ್ ಹ್ಮ್.
ಏನು ಯಾಕಂದ್ರೆ ಬಟ್ ಒಂದ್ಸಲ ನಾವು ಮೆಕ್ಕೆಜೋಳ ಹಾಕ್ಬಿಟ್ವಿ, 2000 2500 ಇತ್ತು, 1500 1600 ಹತ್ತು ಅನ್ನೋದು ಅಲ್ಲಿದು. ಒಂದು ತಿಂಗಳು ಈಗ ನಮ್ಗೆ ರೇಟ್ ಸಿಕ್ಕಿಲ್ಲ ಅಂದ್ರೆ ಮತ್ತೊಂದು ತಿಂಗಳಿಗೆ ನಮ್ಗೆ ರೇಟ್ ಸಿಕ್ಕೇ ಸಿಗುತ್ತೆ.
ಓ, ಒಂದ್ ತಿಂಗಳು ಸಿಗಲ್ಲ, ನೆಕ್ಸ್ಟ್ ಮಂತ್ ಸಿಗುತ್ತೆ ಸರ್.
ನೆಕ್ಸ್ಟ್ ಮಂತ್ ಸಿಕ್ಕೇ ಸಿಗುತ್ತೆ
ವರ್ಷದಾಗ ಎಷ್ಟು ಬೇರೆ ಕಟಾವ್ ಮಾಡ್ಬೋದು ಈ ತರ?
ಸರ್? ಒಂದು 12 ಬೇರೆ ಕಟಾವು ಮಾಡ್ತೀವಿ.
12 ಸರ್. ಹಂಗಂದ್ರೆ ವರ್ಷಕ್ಕೆ 12 ಲಕ್ಷ ಆದಾಯ
ಆಗತ್ತಾ? ಎವರೇಜ್ ಆಗಿ 12 ಲಕ್ಷನ ಇರಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ 8-7 ಲಕ್ಷ ಅಂತ ಆರಾಮ್ ಬರುತ್ತಾ.
ಹ್ಮ್
ಮತ್ತೆ ಲೇಬರಿಗೆ ಕೊಡುತ್ತೀವಿ.
ಸರ್, ಕೇವಲ 1 ಎಕರೆದಾಗ?
ಹೌದು, 1 ಎಕರೆ. ಆಮೇಲೆ ಇದಕ್ಕೆ ಲೇಬರ್ ಎಲ್ಲದು ಇದ್ರ ಮೇಲೆ ಮೇಂಟೈನ್ ಮಾಡ್ಬೇಕಲ್ಲ ನಾವು, ಏನ್ರಿ.
ಹ್ಮ್
ಮತ್ತೆ ಬರ್ತಾ ಒಂದು 7 ಲಕ್ಷ ರೂಪಾಯಿ ಅಂತ ಆರಾಮ್ ಬರ್ತಾ
ಸರ್. ಇದು ಯಾವ ಭೂಮಿ ಸೂಟ
ಸರ. ಅದಕ್ಕೆ ಇನ್ನೊಂದು ಭೂಮಿ ಸ್ವಲ್ಪ ಕಲ್ಲು ಚಟ್ಟಿ ಕಲ್ಲು ಭೂಮಿ ಇರ್ಬೇಕು ಇದಂತಾಗ.
ಹ್ಮ್ ಹ್ಮ್
ಆಮೇಲೆ ನೀರು ಹಿಂಗಬೇಕು.
ಹ್ಮ್
ಮಳೆ ಆತ ಅಂತಂದ ತಕ್ಷಣಕ್ಕ ಮಡಿಯ ನೀರು ನಿಂತ್ಕಂತಂದ್ರ ಬಳ್ಳಿ ಹೋಗುತ್ತೆ, ಇದು ಕೊಳತು.
ಹ್ಮ್ ಹ್ಮ್ ಹ್ಮ್.
ಅದೇನಾಗುತ್ತೆ, ಮಳೆ ಬಂದರಾಗ್ಲಿ ನಾವು ನೀರು ಹಾಯ್ಸಿದಾಗಲಿ ಈ ಕಡೆಯಿಂದ ಹಾಯ್ಸಂತ ಹೋಗಿರ್ತೀವಿ, ಆ ಕಡೆಯಿಂದ ಬರೋದಾಗ ಈ ಮಡಿಯ ನೀರು ಇರಂಗಿಲ್ಲ.
ಓ, ಅಂದ್ರೆ ನೀರು ಹಿಂಗ್ ಬಿಡುತ್ತೆ ಸರ್.
ಯಾಕಂದ್ರೆ ನೀರು ಹಿಂಗ್ ಬಿಡುತ್ತ, ಹಂಗ ನೀರು ಹಿಂಗಿತ್ತು ಅಂತಂದ್ರ ಬಳ್ಳಿಗೆ ಏನಾಗಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಹಂಗ ನೀರು ನಿಂತ್ಕಂತಂದ್ರ ಬಳ್ಳಿ ಕೊಳಿತೈತಿ, ಒಳಗೆ ಬೇರ್ ಕೊಳಿತಂದ್ರ ಅದು ಆಟೋಮೆಟಿಕ್ ಆಗಿ ಒಣಗ್ತೈತಿ.
ಹಾಂ ಓ ಹಾಂ ಓ, ಒಟ್ಟು ನೀರು ಇಂಗುವಂಥ ಜಾಗ ಯಾವ್ದಾದ್ರೇನ ಒಟ್ಟು ಬೆಸ್ಟ್ ಸರ್.
ಏನು ಜಾಗ ಬೇಕು. ಹೌದು, ಬೆಸ್ಟ್. ಆಮೇಲೆ ಇದಕ್ಕೆ ಅತಿ ಉಪ್ಪು ನೀರು ನಡೆಯಲ್ಲ, ಸೊಪ್ಪಿರ್ಲಿ, ಅದಕ್ಕೆ ಸ್ವೀಟ್ ಇರ್ಬೇಕಂತಾನೆ ಇಲ್ಲ.
ಹ್ಞೂ ಸರ್. ಹ್ಞೂ
ಆಮೇಲೆ ಹಂಗಾಗಿ ಇದಕ್ಕೆ ಒಳ್ಳೆ ಇದೈತಿ ನೀರು.
ಸರ್, ಈ ನೀವು ಫ್ಲಡ್ನ್ಯಾಗ ನೀರು ಹಾಸ್ತಿರೋ ಡ್ರಿಪ್ನ್ಯಾಗ ಹಾಸ್ತೀರಿ ಸರ್?
ಈಗ ಮೊದಲ ಫ್ಲಡ್ ಮಾಡ್ತಿದ್ವಿ, ಈಗ ಒಂದು 6 ತಿಂಗಳಿಂದ ಈ ನಾನು ಈ ಡ್ರಿಪ್ ಟೇಕ್ ಅಂತ ಮಾಡಿದ್ವಿ.
ಹ್ಞೂ ಸರ್. ಹ್ಞೂ ಸರ್. ಡ್ರಿಪ್ ಟೇಕ್.
ಡ್ರಿಪ್ ಟೇಕ್ ಅಂದ್ರೆ ಡ್ರಿಪ್ ಟೇಕ್ ಅಂದ್ರೆ ಇದು ಹೆಂಗಾಗತ್ತಂದ್ರ ಆ ಡ್ರಿಪ್ಪಿಂದು ಹನಿ ಹನಿ ಬೀಳುತ್ತಾ, ಇದು ಧಾರಾಳವಾಗಿ ಈಗ ನಿಮ್ಗೆ ಚಾಲು ಇರುತ್ತೆ.
ಹಾಂ ಸರ್. ಹ್ಞೂ ಹ್ಞೂ. ಹೌದು, ಮಳೆ ಬಂದ ರೀತಿ ಬರುತ್ತೆ ಸರ್.
ಈಗ ನಿಮ್ಗೆ ಬಂದ್ ಮಾಡಿದ್ದೆ ನಗರ, ನೀರು ಜಾಸ್ತಿ ಆಗೈತೆ ಅಂತ ಬಂದ್ ಮಾಡಿದ್ದೆ ನಾನು.
ಹ್ಞೂ ಹ್ಞೂ ಅದ ಹೌದು ಸರ್. ಹಾಂ ಸರ್.
ಆ ಕಡೆ ಮ್ಯಾಕ್ತಿದೆ ಒಂಥರ ಈ ಇದಾಕೈತಿ, ನೀರು ಫ್ರೆಶ್ ಸ್ಪ್ರೆಡ್ ಆಗುತ್ತಾ.
ಹಾಂ ಸರ್, ಮಳೆ ಬಂದ ರೀತಿ ಬರುತ್ತೆ. ಹ್ಞೂ
ಸ್ಪ್ರೆಡ್ ಆಗಿ ಈಗ ಮಳೆ ಬರೋ ಮೂಮೆಂಟ್ ಇರೋದ್ರ ಸಲುವಾಗಿ ನಾನು 1 ತಾಸು 2 ತಾಸು ಎಷ್ಟೇ ಇಡ್ತೀವಿ.
ಹ್ಞೂ ಸರ್.
ಹೆಚ್ಚಿಗೆ ಇಟ್ಟಿನಿ ಅಂತಂದ್ರೆ ಮತ್ತೆ ಮಳೆನೂ ಬರ್ತಾ ಇದನ್ನು ಜಾಸ್ತಿ ಇದಾಗುತ್ತೆ ಅಂತ ಹೇಳಿ.
ಹ್ಞೂ
ಏನು ಹಂಗೆ
ಸರ್, ಹಂಗಂದ್ರೆ ಇದು ಡ್ರಿಪ್ ಬೆಟ್ರ್ ಅಂತಾರೆ.
ಈ ಸದ್ಯ ಯಾವ ಡ್ರಿಪ್ ಹಾಕಿದಂದ್ರೆ ಅದು ವರ್ಕೌಟ್ ಆಗ್ಲಿಲ್ಲ.
ಈ ಡ್ರಿಪ್ ಅಡ್ಡಿ ಇದೆ.
ಈ ಡ್ರಿಪ್ ಟೇಕ್ ಅಂತ ಬಂತಲ್ಲ, ಇದನ್ನ ಈಗ ಫಸ್ಟ್ ಮಾಡಿದೇನೆ ನಾನು.
ಹ್ಞೂ ಸರ್, ಇದು ಎಷ್ಟು ಕಾಸ್ಟ್ ಮಾಡಿದೆ ಖರ್ಚು?
ಅದಕ್ಕೇನ್ರಿ ಒಂದು ಎಕರೆಗೆ ಒಂದು 10,000 ರೂಪಾಯಿ ಖರ್ಚಾಗೈತೆ ಅಷ್ಟೇ.
ಎಕರೆಗೆ 10,000 ಸರ್.
10,000 ಅದ.
ಹಂಗಾದ್ರೆ ಬೆಸ್ಟ್ ಸರ್. ಯಾಕಂದ್ರೆ ಈಗ ಆಳಿಗೆ ಕೊಡ್ಬೇಕಾದ ದುಡ್ಡು
ಇದೇ ನಮ್ಗೆ ಯಾರು ಟೆಕ್ನಿಕಲ್ ಮಾಡಿದ್ದಲ್ಲ, ನಾವು ಓನ್ ಟೆಕ್ನಿಕಲ್ ಮಾಡೋಣ ಅಂತ ಮಾಡಿದ್ದಿದ್ದು.
ನೀವೇ ಸ್ವಂತ ಮಾಡ್ಕೊಂಡಿದ್ದು ಸರ್.
ಹೌದೌದು, ಇವೆಲ್ಲ ಎಲ್ಲಿ ನೋಡಿಲ್ಲ.
ಹಾಂ ಹಾಂ ಸರ್, ಎಲ್ಲಾರ ನೋಡಿದ್ದ ಅಥವಾ? ಹಾಂ,
ಇದು ಟ್ರಿಪ್ ಟೆಕ್ ಇತ್ತು, ಇದನ್ನ ಮಾಡಿದ್ರೆ ಬರೋ ಬೇಷ್ ಆಗ್ಬೋದು ಅಂತೇಳಿ ಮೊದ್ಲ ಏನೋ ಈರುಳ್ಳಿ ಎಲ್ಲ ಸೂಟ್ ಅನ್ನೋಕ್ಕಿಂತ ಈಗ ಬೇರೆ ಈರುಳ್ಳಿಗೆ ಹಾಕ್ತಿದ್ರಂತ, ಪ್ಲೇನ್ ಹೊಲಕ್ಕೆ ಈರುಳ್ಳಿ ಹಾಕಿ ಈರುಳ್ಳಿಗೆ ಹಾಕ್ತಿದ್ರಂತೆ.
ಈ ಎಲೆ ಬೆಳೆಗೆ ಸೂಟ್ ಆಗುತ್ತಾ? ಹ್ಞೂ ಸರ್. ಎಸ್ ಸರ್. ಹ್ಞೂ ಹಾಂ
ಮತ್ತೆ ಹಂಗಾದ್ರೆ ನಮ್ಗೆ ಯಾಕೆ ಸೆಟ್ ಆಗಬಾರ್ದು ಅಂತ ನಾ ಮಾಡಿದೆ.
ಹಾಂ
ನಾನು ಮಾಡಿದ್ ಮತ್ತೊಂದು 2-3 ಜನ ಮಾಡ್ಯಾರ ಇಲ್ಲಿ.
ಹ್ಞೂ ಹಂಗಂದ್ರೆ ಸರ್ ಇದು ಒಂದು ರೀತಿ ನೀವೇ ವಿಜ್ಞಾನಿಗಳಂತ
ಏನು ಸೆಟ್ ಆಗೈತೆ.
ಈಗ ಇದಕ್ಕೆ ಒಂದ್ ಹಾಕ್ಬಿಟ್ಟಿವಿ, ಈಗ ಒಂದ್ ತಾಸು ಬಿಟ್ರೆ ಸಾಕು, ಈಗ ಇಷ್ಟೆಲ್ಲ ಇದಾಗೈತಿ.
ಹಾಂ ಸರ್. ಈಗ ನಾವು ರೋಗ ಮತ್ತು ಇದನ್ನ ಖರ್ಚು ಇದೆ ರೀ, ಗೊಬ್ಬರ ನಿರ್ವಹಣೆ.
ಈಗ ರೋಗಿನ ವಿಷಯ ಬಂದ್ರೆ ಅಂದ್ರೆ ಇದಕ್ಕೆ ನಾವು ಸರ್ಕಾರಿ ಗೊಬ್ಬರ ಹಾಕಲ್ಲ.
ಹ್ಞೂ ಹ್ಞೂ
ಸರ್ಕಾರಿ ಗೊಬ್ಬರ ಹಾಕಿದಂತಂದ್ರೆ ಇದು ಬಳ್ಳಿ ತಿಕ್ಕೊಬರಲ್ಲ.
ಹಾಂ.
ಆಮೇಲೆ ಇದಕ್ಕೆ ವರ್ಷದಾಗ ನಾವು 2ರಿಂದ 3 ಸಲ ಸೆಗಣಿ ಗೊಬ್ಬರ ಹಾಕ್ಬೇಕು.
ಸಗಣಿ ಗೊಬ್ಬರನ ಹಾಕ್ಬೇಕು ಸರ್.
ಹೌದೌದು, ಸೆಗಣಿ ಗೊಬ್ಬರನ ಹಾಕ್ತೀವಿ, ಕಟ್ಟಿಗೆ ಗೊಬ್ಬರನ ಜಾಸ್ತಿ ಬಳಸ್ತೀವಿ.
ಹಾಂ ಹಾಂ.
ಇದಕ್ಕೆ ಎಣ್ಣೆ ಹೊಡೆಯೋದಂತಂದ್ರೆ ಆರ್ಗ್ಯಾನಿಕ್ ನಾವು ಬಹುತೇಕ ಈ ಯಾವುದು ಬೇವಿನ ಎಣ್ಣೆ, ಬೇವಿನ ಎಣ್ಣೆ ಆರ್ಗ್ಯಾನಿಕ್ ಬರ್ತಲ್ಲ ಟಾನಿಕ್, ಅದು ಸ್ಪ್ರೇ ಮಾಡ್ತೀವಿ.
ಹಾಂ. ಬೇವಿನ ಎಣ್ಣೆ ಸರ್. ಹಾಂ ಹಾಂ.
ಅಷ್ಟು ಬಿಟ್ರೆ ಬೇರೆ ಏನು ನೋಡಿಲ್ಲ ಇಲ್ಲ.
ಬೇರೆ ಏನಿಲ್ಲ ಸರ್. ಹಾಂ ಹಾಂ ಸರ್. ಇದಕ್ಕೆ ಗೊಬ್ಬರ ಆಯ್ತು ಸರ್, ನೀರಾಯ್ತು, ಇದಕ್ಕೆ ಖರ್ಚು ಬರೋಂಥದ್ದು ಸರ್ ಪ್ರಮುಖವಾಗಿ.
ಈಗ ನಾವೇನಾಗುತ್ತೆ ಇದು ಇದಕ್ಕಾಗಿ ವಿಶೇಷ ನಾವು ಖರ್ಚು ಮಾಡೋಂಥದ್ದು ಏನಿರಲ್ಲ.
ಹಾಂ
ಎಲೆ ಕೊಯ್ದಿರ್ತೀವಿ, ಈ ಎಲೆ ಕೊಯ್ದದ್ದು ನಾವು ಅದೇ ದುಡ್ಡನ್ನ ಅದಕ್ಕೆ ಹಾಕ್ತೀವಲ್ಲ, ಅದಕ್ಕೆ ನಮ್ಗೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಅಂತೇಳಿ ನಮ್ಗೆ ಅದು ಸಮಸ್ಯೆನೂ ಬರಲ್ಲ ಏನ್ರಿ.
ಹ್ಞೂ ಸರ್. ಹಾಂ ಸರ್. ಹಾಂ ಹಾಂ.
ಈಗ ಬೇರೆದ್ ನಾವು ಬಾಳೆ ಮಾಡಿದ್ರ ನಾವೇನ್ ಮಾಡ್ತೀವಿ,
ಅಂದ್ರೆ ಸರ್, ಈ ಹೊಸ್ದಾಗಿ ಮಾಡುವಂಥ ವ್ಯಕ್ತಿಗೆ ಇವೆಲ್ಲ ಸೀಡ್ ತೊಗೊಂಡೋಗಿ ಇಟ್ಟಾಗ ಒಂದು.
ಅದು ಈಗ ಇನ್ನೊಂದು ಹೆಂಗೈತಿ ಅಂದ್ರ ಇದು ಮೇಲೆ ಬೀಜ ಬರುತ್ತೆ, ಮುಂಡದ ಬೀಜ, ಅವು ರೊಕ್ಕ ಕೊಡವಲ್ಲ, ಹೌದಾ?
ಹಾಂ ಹಾಂ ಸರ್. ಹಾಂ ಸರ್, ಅದು ಫ್ರೀ ರೀ.
ಅದು ಫ್ರೀ.
ಹಾಂ, ಯಾರೋ ಮಾರ್ಕೊಳಂಗಿಲ್ಲ ಸರ್.
ಅವೆಲ್ಲ ಯಾರು ಮಾರ್ತಾರೆ, ಯಾರು ಮಾರಂಗಿಲ್ಲ. ಕಡೆ ಸೈಡ್ನಾಗ ಒಣಗಿರ್ತಾವ, ಅವನ್ ತಗೊಂಡೋಗಿ ಬಿಚ್ಚಿ ಬೀಜ ಹಾಕ್ಯಂತಾರ.
ಹಾಂ ಹಾಂ ಹಾಂ
ಆಮೇಲೆ ಇದನ್ನ ತುದಿ ನಾವು ಕಟ್ ಮಾಡಿ ಹೋಗಿತೀವಿ, ಅದನ್ನ ಇದನ್ನ ಹಚ್ತಾರೆ ಬೀಜನ.
ಹ್ಞೂ ಸರ್. ಹಾಂ,
ಅದ್ರದ್ದು ಏನು ಸಮಸ್ಯೆ ಇಲ್ಲ. ಅಲ್ಲಿ ಆಳಿಂದ ಏನು ಬಂದದ್ದು ಅಷ್ಟೇ ಕೆಲಸ ಅದು.
ಅಷ್ಟೇ ಖರ್ಚು ಸರ್. ಹಂಗಂದ್ರೆ ಖರ್ಚು ಕಡಿಮೆ.
ಖರ್ಚು ಕಡಿಮೆ. ಖರ್ಚು ಯಾವಾಗ ಬರುತ್ತೆ ಅಂದ್ರೆ ಒಂದ್ ವರ್ಷ, ಒಂದ್ 6 ತಿಂಗಳು 7 ತಿಂಗಳು ಆದ್ಮೇಲೆ ಇದು ಬೆಳೆದಿದ್ದಲ್ಲ, ಅದನ್ನ ಕಟ್ಕೊಂತ ಕಟ್ಕೊಂತ ಹೋಗ್ತೀವಿ.
ಹಾಂ ಹಾಂ ಹಾಂ
ಕಟ್ಕೊಂತ ಹೋಗ್ತೀವಿ ಅಂದ್ರೆ ಅವಾಗ ಒಂದು 2-3 ಆಳಿದ್ರೆ ಒಂದು ಮೇಂಟೈನ್ ಮಾಡ್ಬಿಡ್ತೀವಿ.
ಹಾಂ
ಒಂದ್ ತಿಂಗಳಿಗೆ 2 ತಿಂಗಳಿಗೆ ಒಂದ್ 3-4 ಸಲ ಕಟ್ಟಿಂದಂದ್ರ ಹೈಟ್ಗೆ ಹೋಗುತ್ತೆ.
ಹಾಂ ಹಾಂ
ಹೈಟ್ಗೆ ಹೋಗಿ ಇದ್ರಂತಾಗ ಏನು ಬಿಚ್ಚಿ ಇದಾಗಿಂದ ನಾವ್ ಎಲ್ಲಿ ಕಟಾವ್ ಮಾಡೋ ಬರ್ತಾವು, ಬಳ್ಳಿ ಕಟ್ಟ ಬರ್ತಾ. ಆಮೇಲೆ ಇಂಥವು ಈಗ ತೋರ್ಸಿಂದಲ್ಲ ಇವು ಬೆಳಿತೈತಿ ಏನ್ರಿ.
ಹ್ಞೂ ಸರ್. ಹಾಂ ಸರ್.
ಈ ತರ ಬೆಳೆದಾಗ ಇಲ್ಲೈತಿ ನೋಡ್ರಿ, ಇವೆಲ್ಲ ಬೆಳ್ಕಂತ ಹೋಗು.
ಹಾಂ ಹ್ಞೂ
ಈ ತಳದಾಗಿಂದ ಬೆಳ್ಕಂತ ನಾವು ಭೂಮಿಯಾಗ ಹಾಕಿಂದ ಇಷ್ಟ ಎತ್ತರ ಬಂದವ. ಈಗ ಒಂದು ಎಷ್ಟು ತಿಂಗಳದಾಗ ಅಂದ್ರ ಒಂದ್ 2.5 ತಿಂಗಳದಾಗ ಬಂದ ನೋಡ್ರಿ ಇಷ್ಟು ಅಲ್ಲಿಂದ.
ಹಾಂ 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 ಸರ್.
ಈಗ ಇನ್ನೊಂದು ತಿಂಗಳು ಹೋಗ್ಬಿಟ್ರೆ ಅಲ್ಲಿ ಹೋಗ್ಬಿಡುತ್ತೆ.
ಅಲ್ಲಿಗೆ ಹೋಗ್ಬಿಡುತ್ತೆ ಸರ್.
ಅಲ್ಲಿಗೆ ಹೋದಾಗ ಅದ್ರಾಗ ಒಳ್ಳೆ ಕೈ ಬಳ್ಳಿ ಅಂತ ಹೊಡಿತಿದ್ವಿ.
ಅದ್ರ ನೆಲೆನ ಹಾಂ
ಕೈ ಬಳ್ಳಿ ಅಂತ ಇಲ್ಲಿ ಹೊಡೆದವಲ್ಲ, ಇವೆಲ್ಲ ಕೈ ಬಳ್ಳಿ.
ಹಾಂ ಹಾಂ.
ಈ ಬಳ್ಳಿ ಅಷ್ಟೇ ಕೊಯ್ಯೋದು ನಾವು, ಇದ್ರಂಗೆ ಕೊಯ್ಯಲ್ಲ, ಅದನ್ನ ಕೊಯ್ಯಲ್ಲ, ಕೈ ಬಳ್ಳಿ ಅಂತ ಅಷ್ಟೇ ಕೊಯ್ಯೋದು.
ಅವ್ನ ಮೇನ್ ಇದ್ದ ಕೊಯ್ಯಲ್ರಿ, ಕೈ ಬಳ್ಳೆನ ಕೊಯ್ತಾರೆ. ಹಾಂ ಹಾಂ ಹಾಂ.
ಏನು
ಸರ್, ಈಗ ನೀವು ಮೊದಲೇ ಹೇಳಿದ್ರೆ ಏನಂತ ಹೇಳಿದ್ರೆ ಅಂದ್ರೆ ಇವತ್ತು ಎಲೆಬಳ್ಳಿ 100 ವರ್ಷದವ್ರಿಗೆ ಆಯುಸ್ಸು, ಬಟ್ ಇದಕ್ಕೆ ಇರೋ ಪಕ್ಕಕ್ಕಿರೋ ಇವು ಅದಾವಲ್ಲ ಅವ ನಮ್ಮ.
ಈ ಮುಂಡಕ್ಕೆ ಆವೇಶ ಐತಿ.
ಹಾಂ ಹಾಂ
ಈ ಮುಂಡ ಏನಾಗುತ್ತ, ಮೊದಲೆಲ್ಲ ಇದಕ್ಕೆ ಅದು ಬಸವಣ್ಣ ಹುಳ ಅಂತ ಬರ್ತಾ, ಅದು ಹರಿದಾಗ್ಬಿಟ್ರೆ ಅದು ಮುಂಡ ತಡೆಯಂಗಿಲ್ಲ ಏನ್.
ಹಾಂ. ಹೋ
ಹಂಗಾಗಿ ಆ ಮುಂಡು ಹೋಗತ್ತೆ. ಇಲ್ಲಂದ್ರೆ ನಮ್ಮಲ್ಲಿ 20-25 ವರ್ಷದ ಬಳ್ಳಿ ಮೊದ್ಲಾಗಿದ್ವು ಏನ್.
ಹ್ಞೂ
ಈಗೆಲ್ಲ 8-10 7, 8-10 ವರ್ಷಕ್ಕೆ ತೆಗೆದ್ಬಿಡ್ತೀವಿ. ಹೆಂಗ್ ತೆಗಿತೀವಿ ಅಂದ್ರೆ ಬಳ್ಳಿ ಚಲೋ ಇರುತ್ತೆ, ಈ ಮುಂಡು ಹೋಗಿಂದ ಅದ್ರ ಕೆಲಸ ಇರಲ್ಲ.
ಹ್ಞೂ ಹ್ಞೂ. ಸರ್, ಈಗ ನಾನು ಅದೇ ಹೇಳೋದು, ಈಗ ಏನಾಯ್ತು ಅಂದ್ರೆ ಈಗ ಇದು ಹೋಗೋದ್ರಿಂದ ಎಲೆ ಬೆಳೆಗೆ ತೊಂದರೆ ಆಗ್ತದೆ. ಈಗ ಇಸ್ರೇಲ್ ಮಾಡಲ್ ಅಂತ ಹೇಳಿ ಕೆಲವೊಂದು ಏರಿಯಾದಲ್ಲಿ ಇದಕ್ಕೆ ಸೀಬುಗಳನ್ನು ನೆಟ್ಟು ಬಿಡೋದು ಸರ್.
ಈಗ ಮಾಡ್ಯಾರ ಈಗ ನಿರ್ಶಿಷ್ಯಾಗ ಮಾಡ್ಯಾರ.
Yes sir.
ನಾವು ಅವ್ರು ನಿರ್ಶಿಷ್ಯ ಮಾಡ್ಬೇಕಾರ ನಮ್ಮ ಎಲೆಬಳ್ಳಿ ತೋಟ ನೋಡ್ಕೊಂಡು ಹೋಗಿ ನಿರ್ಶಿಷ್ಯ ಮಾಡಿದ್ರು.
ಹಾಂ ಸರ್.
ಇದೇ ತೋಟ ನೋಡಕ್ ವಿನಾಯಕ್ ರೆಡ್ಡಿ ಅಂತ ಇದ್ದ ನಮ್ಮ ಹಾರ್ಟಿಕಲ್ಚರ್ನಾಗ.
ಹಾಂ ಸರ್. ಹಾಂ.
ಆತ್ ನಿರ್ಶಿಷ್ಯ ಫಾರ್ಮ್ ಇಂಚ ಇದು ಇದ್ದ ಆತ ಉಸ್ತುವಾರಿ.
ಹಾಂ ಹಾಂ
ಆತ್ ಮೊದಲ ನಮ್ದು ಇದು ನಮ್ಮ ಬಳ್ಳಿ ಎಲೆಬಳ್ಳಿ ತೋಟ ನೋಡಕ್ ಬಂದ, ಹೆಂಗ್ ಎಲೆಬಳ್ಳಿ ಹಿಂಗೆ ಅಂತ ಹೇಳಿ ಬಂದಾಗ ಆತ ಏನ್ ಮಾಡಿದ, ಇದ್ರ ಬಗ್ಗೆ ನಾನು ಮಾಡ್ಬೇಕಾಯ್ತ್ರಿ ಅಲ್ಲಿ ನಮ್ಮ ಫಾರ್ಮ್ನಾಗ ಅಂತ ಹೇಳಿ ಇದನ್ನ ಮಾಡ್ಕೊಂಡ.
ಹಾಂ ಹಾಂ
ಒಳ್ಳೆ ಆತ ಏನೋ ಚಿಕ್ಕೋಡಿ ಹೇಳಿದ್ರಂತ.
ಹಾಂ
ಅಲ್ಲಿ ಏನ್ ಮಾಡ್ರ, ಪಾಲಿ ಹೌಸ್ನ್ಯಾಗ ಅವ್ರ ಪಾಲಿ ಹೌಸ್ನ್ಯಾಗ ಬೆಳೆಸ್ಯಾರ.
ಹಾಂ ಸರ್.
ಈಗ ನೀವೇನು ಈ ಗೊಬ್ಬರ ಇದು ತಿಂದ್ಬಿಡ್ತೇನೆ ಮುಂಡ ಅರ್ಧ ಗೊಬ್ಬರ ಮುಂಡ ತಿಂತೈತಿ, ಅರ್ಧ ಗೊಬ್ಬರದಾಗ ಇದು ಬೆಳಿತೈತಿ.
ಮುಂಡ ತಿಂದು ಹಾಂ
ಅದನ್ನ ಮಾಡೋದಕ್ಕಿಂತ ನೀವು ಪಾಲಿ ಹೌಸ್ನ್ಯಾಗ ಮಾಡಿದ ನಂತರ ಆ ಇಮ್ಯುನಿಟಿಗೆ ಜಾಸ್ತಿ ದಳ ಬರುತ್ತಾ, ಆಮೇಲೆ ನಿಮಗೆ ಹಾಕಿದ ಗೊಬ್ಬರ ನೇರವಾಗಿ ಇದಕ್ಕೆ ಹೋಗುತ್ತೆ.
ಹಾಂ. ಆಮೇಲೆ ನಾಟಿ ಮಾಡಿದ ಒಂದೇ ವರ್ಷದಾಗ 6, ಇದಾದ್ರೆ 3 ವರ್ಷಕ್ಕೆ ಬರುತ್ತೆ.
ಹೌದು, ನಾಟಿ ಮಾಡಿದ ಒಂದೇ ವರ್ಷದಾಗ ಬರುತ್ತೆ ಅದಕ್ಕೆ. ಇಲ್ಲ ಇಲ್ಲ, ಇದಾದ್ರೆ ಒಂದು ವರ್ಷಕ್ಕೆ ಬರುತ್ತೆ.
ಇದು ಒಂದು ವರ್ಷಕ್ಕೆ ಬರುತ್ತೆ.
ಒಂದು ವರ್ಷಕ್ಕೆ ಬರುತ್ತೆ.
ಅದು ಸರ್,
ಅದು ಒಂದು ವರ್ಷಕ್ಕೆ ಬರ್ತಂದ್ರೆ ಇಳುವರಿ ಜಾಸ್ತಿ ಬರ್ತದೆ, ಇದು ಇಳುವರಿ ಕಡಿಮೆ ಇರುತ್ತೆ.
ಹಾಂ ಸರ್, ಕಡಿಮೆ ಬರುತ್ತೆ.
ಹಿಂಗೆ ಈಗ ನಾವು ಮೂರನೇ ವರ್ಷದ್ದು ಇದು ಬಳ್ಳಿ
ಓ, ಇದು 3ನೇ ವರ್ಷ.
ಏನ್ರಿ, ಇದು ಮೂರನೇ ವರ್ಷದ್ದು, ಅದು ಎರಡನೇ ವರ್ಷದ್ದು ಅಂಬಾಡಿ ಏನ್.
ಇದು ಅಂಬಾಡಿಯಲ್ಲಿ ಸರ್. ಹಾಂ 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 ಸರ್. ಹಂಗಂದ್ರೆ ಇಸ್ರೇಲ್ ಮಾಡಲ್ ಬೆಸ್ಟ್ ಅಂತೆ ಇದು.
ಹೌದು, ಇಸ್ರೇಲ್ ಮಾಡಲ್ಲ ಚಲೋ.
ಹಾಂ
ಇವತ್ತು ಹಾರ್ಟಿಕಲ್ಚರ್ನಿಂದ ಇದು ಪಾಲಿಹೌಸ್ಗೆ ಸಬ್ಸಿಡಿ ಐತಿ.
ಹಾಂ ಸರ್.
ಅವು ಎಷ್ಟು ಮೊದ್ಲಾಗ ಅವು 50% 60% ಇತ್ತು, ಈಗೇನೈತಿ ಕೇಳಿಲ್ಲ.
ಹಾಂ ಸರ್.
ಆದ್ರೆ ಈಗಿರ್ತಕ್ಕಂಥ ಉಕ್ಕುನ್ ಸಾಹೇಬ್ರು DDR ಹೇಳ್ಯಾರ, ಇಲ್ಲ ನೀವೇನ್ರ ಮಾಡಿ ಅಂತ ಪಾಲಿಹೌಸ್ನೇ ಮಾಡ್ರಿ ಅಂತೇಳಿ.
ಹಾಂ ಹಾಂ
ಆಯ್ತು ಸರ್, ನೀವು ಅದನ್ನ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಮಾಡ್ತೀವಿ ಅಂತೇಳಿ ಅವ್ರಿಗೂ ಕೂಡ ನಾವು ಮಾತಾಡೀವಿ ಏನ್ರಿ.
ಹಾಂ ಹಾಂ.
ಅವರು ಅದನ್ನ ಇಸ್ರೇಲ್ ಮಾಡಲ್ ಟೈಪ್ ಮಾಡ್ತೀವಿ, ಪಾಲಿಹೌಸ್ನಲ್ಲೇ ಮಾಡ್ಬೇಕಂತ.
Next plan sir Israel model type ಮಾಡ್ಕೊಂತಾರೆ ಅದು ಪಾಲಿ ಹೌಸ್ನಲ್ಲೇ.
ಏನಾದ್ರು ಏನು ಭಾಳ ಬೇಕಲ್ರಿ, ಒಂದು 20 ಗುಂಟೆ ಅರ್ಧ ಎಕರೆ ಮಾಡಿದ್ರೆ ಸಾಕು.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ನಾವು ಒಂದು ಎಕರೆ ತೆಗಿಯೋದು ಅಷ್ಟರಲ್ಲೇ ಬರ್ತದೆ ಇಸ್ರೇಲ್ ಮಾಡಲ್ ಏನ್ರಿ.
ಹ್ಞೂ
ಅದು ಈಗ ಚಿಕ್ಕೋಡಿ ಇಕ್ಕೋಡಿ ಜಾಸ್ತಿ ಮಾಡ್ರೆ, ಇಲ್ಲಿ ನಮ್ಮ ಈಗ ಮಿರ್ಚಿ ಫಾರ್ಮಿಂಗ್ ಮಾಡ್ರೆ, ಇಲ್ಲಿ ಗದಗಲತ್ತ ಒಂದು ಯಾರೋ ಮಾಡ್ರಂತ ಒಬ್ರು ಅಲ್ಲಿ ನೋಡ್ಕೊಂಬಂದು ಈಗ ಅದನ್ನ ನಾವು ಮುಂದಿನ ಸಲ ಮಾಡ್ಬೇಕಂತ ಇಟ್ಕೊಂಡಿವಿ.
ಹಾಂ ಹಾಂ ಸರ್. ಇದು ಬೇರೆ ಬೆಳೆಗೆ ಹೋಲಿಸಿದ್ರೆ ಬಾಳೆ, ಕಬ್ಬು, ಆಮೇಲೆ ಸೂರ್ಯಕಾಂತಿ, ಮೆಕ್ಕೆಜೋಳ ಎಲ್ಲ ಹೋಲಿಸಿದ್ರೆ
ಈಗ ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ. ಈ ನಮ್ಮಲ್ಲಿ ಒಳ್ಳೆ ಭೂಮಿ ಅದವು ಅಂದ್ರ 7-8 ಎಕರೆ ಒಬ್ಬ ರೈತನು.
ಹ್ಞೂ
ಇಲ್ಲಿ ಯಾರು ದೊಡ್ಡ 20 ಎಕರೆ 30 ಎಕರೆ 50 ಎಕರೆ ಯಾರು ಇಲ್ಲ, ಒಬ್ರು ಇಬ್ರು ಅದಾವ ಅಷ್ಟೇ.
ಹ್ಞೂ
ಆಮೇಲೆ ಇಲ್ಲಿ ಕೊಪ್ಪಳ ತಾಲೂಕ್ನಾಗ ನಮ್ಮ ಡಂಬ್ರಳ್ಳಿ ಸಣ್ಣ ಹಳ್ಳಿ.
ಹ್ಞೂ
ಇಲ್ಲಿ ಏನ್ ಮಾಡ್ತಾರೆ, ನಮಗೆ 2 in 1 ಇದು ಹೆಂಗಂತ ಕೇಳ್ರಿ, ಮ್ಯಾಗಿನ ಸೊಪ್ಪು ಬರುತ್ತಲ್ಲ, ಈ ಸೊಪ್ಪು ನಮ್ಮಲ್ಲಿ ಹೈನುಗಾರಿಕೆಗೆ ಆಕಳಿಗೆ ಉಪಯೋಗ ಆಗುತ್ತೆ.
ಹ್ಞೂ ಸರ್. ಓ ಹ್ಞೂ
ಹೌದಾ? ಆಮೇಲೆ ಎಲ್ಲಿ ನಮ್ಗೆ ಇದಕ್ಕೆ ಉಪಯೋಗ ಆಗುತ್ತೆ.
ಹಾಂ
ಆಮೇಲೆ ಇಲ್ಲಿ ಪ್ರತಿಯೊಬ್ಬರು ತೋಟಕ್ಕೆ ಬರೋರು ಮನೆಗೆ ಎರಡು ಆಕಳ ಕಟ್ಕೊಂಡ್ರ, ಈ ಕೆಲ್ಸಕ್ಕೆ ಬರೋರು ಅವರು ಕೂಡ ದಿನನೂ ಒಂದು 8-10 ಲೀಟರ್ ಹಾಲು ಹಾಕ್ತಾರೆ.
ಹ್ಞೂ ಹ್ಞೂ
ಏನ್ರಿ ಅವ್ರೇನು ಮನೆಗೆ ಮೇವು ಕಟ್ಕೊಂಡು ಒಣಗಿ ಹಾಕೊಂಡಿಲ್ಲ, ಅವ್ರು ಕೂಡ ನೀವು ಇಲ್ಲಿ ಬಂದಿರತಕ್ಕಂಥ ತಪ್ಪಲ ತಗೊಂಡೋಗಿ ಹಾಕಿ ಬಳಸ್ತಾರೆ.
ಹ್ಮ್.
ಒಂದು ಎರಡನೇ ನಾವೇನ್ ಮಾಡ್ತೀವಿ, ನಾವು ತೋಟದವರು ಒಂದ್ 2 ಎಕರೆ 1-2 ಆಕಳ ಬೇಕಾಡ್ತೀವಿ. ನಾವು ಕೂಡ ತಿಂಗಳ ಒಂದು 18-20 ಸಾವಿರ ರೂಪಾಯಿ ರೊಕ್ಕ ತಗೊಂತೀವಿ ಇದ್ರಲಿಂದ, ಹಾಲಿನಿಂದ.
ಹಾಲಿನಿಂದ. ಹಾಂ ಸರ್.
ಹಂಗಾಗಿ ಈಗ ನಮ್ಗೆ ಒಂಥರ ಇದು ಮೊದಲಿಂದನೂ ನಮ್ಮ ಹಿರಿಯರು ಹಾಕಿರ್ತದೆ. ಈ ನಮ್ಮಲ್ಲಿ ನೋಡ್ರಿ, ಸಣ್ಣ ಹಳ್ಳಿ ಇದು, ಇಡೀ ಕೊಪ್ಪಳ ತಾಲೂಕಿನಾಗ ಸಣ್ಣ ಹಳ್ಳಿ, 100 150 180 ಮನೆ ಇರ್ತಕ್ಕಂಥ ಊರು. ಇಲ್ಲಿ 8 ಪರ್ ಡೇ 800 ಲೀಟ್ರ್ ಆಗುತ್ತೆ ಹಾಲು.
ಒಂದು ದಿನ 800 ಲೀಟರ್ ಹಾಲು ಇಲ್ಲಿಂದ ಅಂದ್ರೆ ಹೆಚ್ಚು ಕಮ್ಮಿ ನಮ್ಮ ಕೊಪ್ಪಳ ಜಿಲ್ಲೆ ಹೈಯೆಸ್ಟ್ ಹಾಲು ಕೊಡುತ್ತೆ
800 ಲೀಟ್ರ್ ಆಗುತ್ತೆ ನಮ್ಮಲ್ಲಿ ಸಪ್ಲೈ ಆಗುತ್ತೆ. ಹೈಯೆಸ್ಟ್ ಐತಿ, ಯಾಕಂದ್ರೆ ಪರ್ಸೆಂಟೇಜ್ ಲೆಕ್ಕ ತಗೊಂಡ್ರೆ
ಸರ್. ನೀವು ಹೇಳ್ತೀರಿ ನಮ್ಮ ಸಣ್ಣ ಹಳ್ಳಿ,
ಇಡೀ ಕೊಪ್ಪಳ ತಾಲೂಕಿನಾಗ ಸಣ್ಣ ಹಳ್ಳಿ. ಮತ್ತೆ
ಮತ್ತೆ ಅತಿ ಹೆಚ್ಚು ಹಾಲು ಕೊಡುವಂತ ಊರು ಸರ್.
ಅಂದ್ರ ಇಲ್ಲಿ ಹೇಳ್ತನಲ್ರಿ, ಪ್ರತಿಯೊಂದು ಮನೆಗೆ 2 ಆಕಳ ಅದಾವ. ಹೆಂಗ ಹೊಲ ಇರ್ಲಾರ್ದವ್ರು ಹೋದವು, ಹೊಲ ಇದ್ದವ್ರು ಹೋದವು.
ಹಾಂ
ಯಾಕಂದ್ರ ಅವ್ರಿಗೆ ಮೇಸಕ್ಕೆ ಇಲ್ಲೆಲ್ಲ ಹಸರು ಸೊಪ್ಪು ಸಿಗುತ್ತೆ, ಮೇವು.
ಹ್ಮ್ ಹ್ಮ್.
ಆಮೇಲೆ ಹೈನುಗಾರಿಕೆ ಜಾಸ್ತಿ. ಒಂದ್ ಆಕಳ 8ರಿಂದ 10 ಲೀಟರ್ ಕೊಡುತ್ತೆ ಒಂದು ಹೊತ್ತಿಗೆ.
ಹ್ಮ್.
ಮತ್ತೆ ಅಂತ ಆಕಳಿದ್ದಾಗ
ಸರ್, ಈಗ ಶ್ರೀಮಂತರು ಬಂದು ನಿಮ್ಮೆಲ್ಲ ದುಡಿತಾರ.
ಹೌದು
8-10 ಲೀಟರ್ ಅಂದ್ರೆ ಒಂದು ಎಂತಲ್ಲ ಅಂದ್ರೆ ಒಂದು 500-600 ರೂಪಾಯಿ ತಿಂಗಳ ತೊಗೊಂತಾರ, ಪರ್ ಡೇ ತೊಗೊಂತಾರ.
ತಗಂತ ತಗಂತ. ಈ ದಿನ ನೋಡ್ರಿ, ಈಗ ಇಲ್ಲಿ ಕೆಲಸ ಮಾಡ್ದಾರ ಒಂದು ಲೇಬರ್
ಹಾಂ ಸರ್. ಹಾಂ ಸರ್.
ಇದನ್ನ ಒಂದು ಪೆಂಡಿಕ್ ಹೋದ್ನಂದ್ರ 700 ರೂಪಾಯಿ ರೊಕ್ಕ.
ಒಂದು ಪೆಂಡಿ ಎಲಿ ಬೆಳಿಕ್ ಹೋದ್ರ 700 ರೂಪಾಯಿ ರೀ.
700 ರೂಪಾಯಿ. ಒಬ್ಬ ಲೇಬರ್ ಈಗಿನ ಮಳೆಗಾಲ ಬಂತಲ್ಲ, ಒಬ್ಬ ಲೇಬರ್ ಒಂದು ಪೆಂಡಿಗೆ ಹೋಗ್ಬಿಡ್ತಾನೆ ಮಧ್ಯಾಹ್ನ 1 ಗಂಟೆಗೆ.
ಹ್ಮ್. ಬೆಳಿಗ್ಗೆ ಬಂದ್ರೆ
ಬೆಳಿಗ್ಗೆ 7-8 ಗಂಟೆಗೆ ಬರ್ತಾನೆ, ಬಂದು 1:30 2ಕ್ಕೆ ಒಂದು ಪೆಂಡಿಗೆ ಕೊಯ್ದು ಹೋಗ್ಬಿಡ್ತಾನೆ.
ಹಾಂ ಒಂದು ಪೆಂಡಿಗೆ ಸರ್ ಬರೇ ಒಂದು 5-6 ತಾಸಿಗೆ ಸರ 700 ರೂಪಾಯಿ ರೀ.
700 ರೂಪಾಯಿ ತಗೊಂತ ಒಂದು.
ಅಂದ್ರೆ ತಾಸಿಗೆ 100 ರೂಪಾಯಿ ಸರ್.
ಹೌದೌದು, ತಾಸಿಗೆ 100 ರೂಪಾಯಿ ಬೀಳುತ್ತೆ. ಆಮೇಲೆ ಅವ್ರ ಮನೆ ದನ ಕಟ್ಕೊಂಡಿರ್ತಾರ.
ಹ್ಮ್.
ಇದ್ರ ನಾವ್ ಅದನ್ನ ಮ್ಯಾಗ ಬೆಳೆಸಿದ ತಪ್ಪಲ ನಾವು ತಗೊಂಡ್ ಹೋದ್ರೆ ನಾವೇನು ಹೇಳ ಅನ್ನಲ್ಲ. ಯಾಕಂತಂದ್ರೆ ನಮ್ಗ ಅದನ್ನ ತೆಗಿಬೇಕಾಗಿರುತ್ತೆ, ಅದು ತಪ್ಪಲ ನಮ್ಗೆ ಜಾಸ್ತಿ ಆಗಿರುತ್ತೆ, ಮತ್ತೆ ಅವ್ರು ಒಯ್ತಾರ.
ಹ್ಮ್.
ಹಂಗಾಗಿ
ಅದು ಮತ್ತೆ ಅದು ಕೂಲಿ ಕೊಟ್ಟು ಕಟ್ ಮಾಡೋಕ ಪರಿಸ್ಥಿತಿ ಇರುತ್ತೆ ಅದನ್ನ.
ಇಲ್ಲ, ಈಗ ಅವ್ರಿಗೆ ನಾವು ನಮ್ಗೆ ಅವ್ರು ನಮಗೂ ಒಂದೆರಡು ಆಕಳ, ಅವ್ರಿಗೆ ಒಂದೆರಡು ಆಕಳ ಮತ್ತೆ ದುಡ್ತಿರ್ತಾರೆ.
ಹಾ, ಅಟ್ಯಾಚ್ಮೆಂಟ್ ಇದು. ಹಾ,
ಯಾರ ತೋಟದಾಗ ಹೋಯ್ತು ತಮ್ಮಂದ್ರೆ ಅವ್ರಿಗೆ ಬ್ಯಾಡ ಅಂತ ಯಾರು ಅನ್ನಲ್ಲ ಅನ್ನಲ್ಲ.
ಬೇಡ ಅನ್ನಲ್ಲ ಸರ್. ಹಾಂ.
ಈ ಬೇರೆ ಊರಾಗೆಲ್ಲ ನಿಮ್ಗೆ ಹಸಿರು ಸಿಗಲ್ಲ, ಭಾಳ ಇದಾತಂದ್ರೆ ಯಾವಾಗ ಒಂದ್ಸಲ ಮಳೆಗಾಲದಾಗ ಸಿಗ್ಬೋದು.
ಹ್ಞೂ ಹ್ಞೂ.
ನಮ್ಗೆ 12 ತಿಂಗಳನ್ನ ಹಸಿರು.
ಹಸಿರು ಇರುತ್ತೆ ಸರ್. ಈ ಎಲೆಬೆಳೆ ತೋಟದಾಗ ಇರುತ್ತೆ, ಕಂಟಿನ್ಯೂ ಇದ್ದೇ ಇರುತ್ತೆ ಸರ್.
ಇಲ್ಲ, ಎಲಿ ಬಳಿ ತೋಟದಾಗ ಸಿಗದ್ರಿ ಹಸಿರು.
ಇದು ವರ್ಷದಾಗ ಎಲೆಬೆಳೆನ ಯಾವ ಟೈಮ್ನಾಗ ನಮ್ಗೆ ಭಾಳ ಕಷ್ಟ?
ಇದ್ರಾಗ ಇದು ನೋಡ್ರಿ, ಬ್ಯಾಸಿಗೆ ಟೈಮ್ನಾಗ ನೀರಿಂದ ಒಂದ್ ಸ್ವಲ್ಪ ಇದನ್ನ ಬಿಟ್ರೆ ಬೇರೆ ಟೈಮ್ ಏನು ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ.
ಸಮಸ್ಯೆನೇ ಇಲ್ಲ.
ಬಟ್ ನೀರ್ ಬೇಕು, ವರ್ಷ ಪೂರ್ತಿನೇ ಇರ್ತದೆ.
ವರ್ಷ ಪೂರ್ತಿ ವರ್ಷ ಪೂರ್ತಿ ತಗೋಬೋದು. ಹ್ಞೂ
ಏನ್ರಿ ಅತಿ ನೀರಿಲ್ಲ, ಬಿಸಿಲು ಜಾಸ್ತಿ ಹೊಡಿಯಕೈತಿ ಅಂದಾಗ ಒಂದ್ ತಿಂಗಳಿಂದ 2 ತಿಂಗಳು ಸ್ವಲ್ಪ ಕಡಿಮೆ ಆಗಿರುತ್ತೆ.
ಹ್ಞೂ ಹ್ಞೂ
ಯಾಕಂದ್ರ ಅವಾಗ ಈ ಬಿಸಿಲು ಜಾಸ್ತಿ ಆದಾಗ ಸ್ವಲ್ಪ ಎಲಿ ಸಣ್ಣ ಆಗುತ್ತ, ಸ್ವಲ್ಪ ಇಳುವರಿ ಕಡಿಮೆ ಆಗಿರುತ್ತೆ.
ಹ್ಞೂ
ಒಂದ್ ತಿಂಗಳ ಅಥವಾ 2 ತಿಂಗಳ, 10 ತಿಂಗಳಂತ ಅದು ಒಳ್ಳೆ ಎಲಿನೇ ಇರುತ್ತೆ.
ಹ್ಞೂ. ಒಳ್ಳೆ
ಈಗಿನ್ನು ನಮ್ಗೆ ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ ಈಗ ಮಳೆ ಸ್ಟಾರ್ಟ್ ಆಗಿ ಎಷ್ಟು ಈಗ ಒಂದ್ 3 ತಿಂಗಳಲ್ಲ ಸರ್?
3 ತಿಂಗಳು ಹೆಚ್ಚು ಕಮ್ಮಿ ಮೇ ಸ್ಟಾರ್ಟ್ ರೀ.
ಹಾ, May June July 2 ತಿಂಗಳ.
2 ತಿಂಗಳು, ಎರಡನೇ ತಿಂಗಳು Running sir.
ಈಗ 2 ತಿಂಗಳು ಮಳೆ, ಅದ್ರ ಹಿಂದೆ ಮತ್ತೆ ನಮ್ಗ ಬ್ಯಾಸಿಗೆ ಅಲ್ರಿ.
ಹ್ಞೂ ಹ್ಞೂ
ಮತ್ತೆ ಈಗ ಈ ತರನೇ ಐತಿ, ನೀವು ನೋಡಕತ್ತೀರಲ್ಲ.
ಏನ್ರಿ ನಮ್ಗೆ ಇಳುವ ಇದು ಆಸ್ತಿ ಕಡಿಮೆ ಅದಾವು, ಇಷ್ಟರಲ್ಲೇ ನಾವು ಚೆನ್ನಾಗಿ ಮಾಡ್ಕೊಂಡು ಹೊಂಟಿವಿ
ಸರ್. ಅದು ಏನ ನಮ್ಮ ಪರಿಸರ ಆಗಿರ್ಬೋದು, ನಮ್ಮ ಒತ್ತಡ ಆಗಿರ್ಬೋದು, ಯಾವ ಥರ ಮಾಡ್ಬೇಕಂತ ಕಲಿಸ್ಕೊಡುತ್ತೆ.
ಆಮೇಲೆ ಇನ್ನೊಂದ್ರಿ, ಇಲ್ಲಿ ನಾವು ಸಾಮಾನ್ಯ ಬೆಳೆ ಹೆಂಗ್ ಮೆಕ್ಕೆಜೋಳ ಹಾಕ್ತಿವಿ, ಬೇರೆ ಈರುಳ್ಳಿ ಹಾಕ್ತಿವಲ್ಲ, ಆ ರೀತಿ ಇದು ನಮ್ಮಲ್ಲಿ ದೊಡ್ಡ ಟೆಕ್ನಾಲಜಿನ ಯಾರಿಗೂ ಬೇಕಾಗಿ ಹೇಳ್ಕೊಡ್ಬೇಕಾಗಿಲ್ಲ.
ಹಾಂ
ಅವ್ನು ಬರ್ತಾನ, ಮಡಿಕೆ ತಗೊಂಬಂದು ಇನ್ನು ಸಾಲ್ ಬಿಡ್ತಾನ, ಸಾಲ್ ಬಿಡ್ತಾನ, ಒಂದ್ ಎರಡು ಆಳು ಹಚ್ಬಿಟ್ರೆ ಒಂದ್ ಅರ್ಧ ಎಕರೆ ಹೊಲ ಊರಿ ಹೋಗ್ಬಿಡ್ತಾರೆ.
ಹ್ಞೂ ಹಾಂ ಸರ್.
ಒಂದು ಮುಂಡನ ಎರಡು ಆಳು ಸಾಕದು.
ಓ ಎರಡು ಸಾಕು.
ಅವನು ಹೋದ್ನಂದ್ರ ಒಂದ್ ತಿಂಗಳು ಬೆಳೆಸ್ತಾನವ, ಈ ಮಟ್ಟಕ್ಕೆ ಬೆಳಿತೇವು.
ಹಾಂ ಹಾಂ
ಏನ್ರಿ ಈಗ ಸದ್ಯ ಈಗ ಹಾಕೋ ಟೈಮ್ ನೋಡ್ರಿ, ಈಗ ಈ ರೋಣಿ ಮಳಿಗೆ ಬೀಜ ಹಾಕ್ತಾರೆ.
ಈಗ ಹಾಕೋ ಟೈಮ್ ಸರ್. ಬೀಜ ಹಾಕುವ ಸಮಯ ಅಂದ್ರೆ ಈಗ ಸರ್.
ಈಗ ರೋಣಿ ಮಳಿಗೆ ಈಗ ಯಾವ್ದು ಜೂನ್, ಇದು ಜೂನ್ ತಿಂಗಳಿಗೆ ಜುಲೈದಾಗ ಅಲೆ ಇಷ್ಟು ಎತ್ತರ ಆಗಿರ್ತಾವ ಮುಂಡ.
ಹಾಂ ಹಾಂ ಒಂದಿಷ್ಟು ಹತ್ರ ಬಂದ್ಬಿಡು.
ಅವಾಗ ಬಳ್ಳಿ ಹಚ್ಚೋದು ಏನ್ರಿ, ಮ್ಯಾಗಿನ ತುದಿ ಕೋದೋಗಿತ್ತಿ ನಾವು, ಅದನ್ನ ಇಲ್ಲಿ ಹಚ್ತಾರೆ.
ಹ್ಞೂ ಹ್ಞೂ ಕೆಳಗೆ ಹಚ್ಕೊಂಬಿಡು.
ಅದ ಬೀಜ, ಮತ್ತೆ ಬೇರೆ ಇಲ್ಲ, ಬೇರೆ ಇಲ್ಲ,
ಬೇರೆ ಏನು ಬೀಜ ಸಿಗಲ್ಲ ಸರ್. ಏನು ನಾವು ಏನಾರು ಈ ಥರ ಮೆಕ್ಕೆಜೋಳ ಬೀಜ ಆ ಟೈಪ್ ಅಲ್ಲ, ಅದ ಮ್ಯಾಗಿರೋವನ್ನ ಬಳ್ಳಿನ.
ಇಲ್ಲ ಇಲ್ಲ ಇಲ್ಲ, ಇದೇ ಬೀಜನ ಬೀಜ. ಈಗ ಅದು ತುದಿ ಇರ್ತಲ್ಲ, ಇಲ್ಲಿ ನೋಡ್ರಿ, ಇದು ಬೇರ್ ಬರ್ತಲ್ಲ,
ಹಾಂ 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 ಸರ್.
ಈ ಇಷ್ಟು ಬಿಟ್ಟು ಕೊಯ್ಕೊಂಬಿಟ್ರ ಈ ಇದನ್ನ ಒಂದ್ ಸ್ವಲ್ಪ ಮ್ಯಾಲೆ ಹಾಸಿ ಇದನ್ನ ಭೂಮಿಗೆ ಹಿಂಗೆ ಬಿಟ್ರೆ ಸಾಕು, ಈ ಇವು ತಾನೇ ಚಿಗುತ್ ಬಿಡ್ತೀವಿ.
ಹಾಂ ಈ ಬೇರಿನಲ್ಲಿ ಬಂದ್ಬಿಡುತ್ತೆ ಸರ್. ಹೋ ಹೋ
ಏನ್ರಿ ಈಗ ಹೆಂಗ ಮಲ್ಲಿಗೆ ಅವನು ಹಚ್ತಾರಲ್ಲ, ಸೇಮ್ ಅದು ಸೇಮ್.
ಹೋ ಹೋ ಹೋ.
ಏನ್ ಇಷ್ಟು
ನೋಡ್ರಿ ಸ್ನೇಹಿತರೆ, ಇವತ್ತು ನಾನು ಡಂಬ್ರಳ್ಳಿಯ ರೈತರ ಹತ್ರ ಇದೀವಿ. ಅವರು ಒಂದು ಅದ್ಭುತ ಮಾತು ಹೇಳಿದ್ರು. ಏನಪ್ಪಾ ಅಂತಂದ್ರ, ಇದು ನಮಗ ಭೂಮಿ ಕಡಿಮೆ ಐತಿ, ಆದ್ರ ಒಂದು ಅದ್ರ ಜೊತೆ ನಾವು ಅದ್ಭುತವಾಗಿ ಒಂದು ರಿಸಲ್ಟ್ ತೆಗೆಯೋದಂದ್ರ ಯಾವ ತರಪ್ಪ ಅಂತಂದ್ರ, ಸುಮ್ಮನೆ ನಾವು ಒಂದು ಕಟಾವಿಗೆ ಈ ತರ ಈ ಕಡೆಯಿಂದ ಆ ಕಡೆ ಹೋದ್ರ 1 ಲಕ್ಷ ಆದಾಯ ವರ್ಷ ಪೂರ್ತಿ ನಮ್ಗೆ ಈ ತರ ಆದಾಯ ಇದ್ದೇ ಇರುತ್ತೆ. ಅದಕ್ಕೆ ಅದರಿಂದ ಅಷ್ಟೇ ಖರ್ಚೈತಿ. ಯಾಕಂದ್ರೆ ಇಲ್ಲಿ ಬರೋದು ಒಂದು ಪೆಂಡಿ ಕಟ್ ಮಾಡಿದ್ರೆ ಒಂದು ತಾಸಿಗೆ 100 ರೂಪಾಯಿ ಕೂಲಿನೂ ಕೊಡ್ಬೇಕಾಗುತ್ತೆ. ಜೊತೆಗೆ ಇದಕ್ಕೆ ನಾವು ನಿರ್ವಹಣೆ ಮಾಡೋದು ಭಾಳ ಸರಳ, ಯಾಕಂದ್ರೆ ಸಾವಯವದಲ್ಲಿ ಬೆಳೆದ್ರೆ ಬೆಸ್ಟ್ ಅಂತ ಹೇಳ್ತಾರೆ. ಜೊತೆಗೆ ಇವರು ಒಂದು ಮಾಡೆಲ್ ರೈತರು ಅಂತ ಹೇಳ್ಬೋದು. ಇವರು ನೀರನ್ನು ಫ್ಲಡ್ನಾಗ ಹರಿಸ್ಲಾರ್ದ ಈ ತರ ಡ್ರಿಪ್ ಟೇಕ್ ಅಂತಾರೆ ಸರ್, ಡ್ರಿಪ್ ಟೇಕ್ ಮುಖಾಂತರ ಅವರು ನೀರು ಬಿಡ್ತಾರೆ.
ಡ್ರಿಪ್ ಟೇಕ್.
ಯಾಕಂದ್ರೆ ಅನಿವಾರ್ಯವಾಗಿ ಆಳಿನ ಖರ್ಚನ್ನು ಕಡಿಮೆ ಮಾಡ್ಕೊಳಕ್ಕೆ ಮತ್ತೆ ಎಷ್ಟು ಅನುಕೂಲ. ಆದ್ರೆ ಮುಂದೊಂದು ದಿವಸ ನಾವು ಈ ಸೀರೆ ಮಾಡಲ್ಲ, ಯಾಕಂದ್ರೆ ಇದು ಮುಂಡ ಅನ್ನೋದು ಹೋಗೋ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಎಲೆಬಳ್ಳಿಗೆ ಆಯುಸ್ ಕಡಿಮೆ ಇರುತ್ತೆ. ಅದು ಎಲೆಬಳ್ಳಿಗೆ ಆಯುಸ್ ಮಾತ್ರ ಇಲ್ಲ, 100 ವರ್ಷ ಆದ್ರ ಮಟ್ಟ ಇರುತ್ತೆ. ಅದಕ್ಕಾಗಿ ನಾವು ಒಂದು ಪಾಲಿ ಹೌಸ್ನಲ್ಲಿ ಇಸ್ರೇಲ್ ಮಾಡೋದ್ರಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಇವರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸರ್. ನಮಸ್ತೆ.
ನಮಸ್ತೆ ನಮಸ್ತೆ, ಧನ್ಯವಾದ.